ಮೊದಲನೇದಾಗಿ ಜಗತ್ ರಕ್ಷಕ ಜಗತ್ಪಾಲಕ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕೃಷ್ಣನ ಜಯಂತಿ ಅಥವಾ ಕೃಷ್ಣ ಹುಟ್ಟಿದ ದಿನ ಅಂತ ಹೇಳ್ತೀವಿ. ಶ್ರಾವಣ ಮಾಸದ ಅಷ್ಟಮಿ ದಿವಸ ಕೃಷ್ಣ ಏನಪ್ಪ ಅಂತಂದ್ರೆ ಕೃಷ್ಣನ ಜನನ ಆಗ್ತದೆ. ಶ್ರೀಕೃಷ್ಣ ಜೀವನದ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಭಾಳಷ್ಟು ಅಂಶಗಳವು, ಹೌದಾ? ಅದರಲ್ಲಿ ಮುಖ್ಯಾಂಶಗಳನ್ನು ನೋಡೋಣ. ಶ್ರೀಕೃಷ್ಣ ಜನಿಸಿದ್ದು ಗೋಕುಲದಲ್ಲಿ. ತಂದೆ ದೇವಕ, ತಾಯಿ ದೇವಕಿ ಅವರ ಜನದಲ್ಲಿ ಉದರ ಆಗ್ತದೆ ಇವ್ರದ್ದು. ಇವರು ಹುಟ್ಟಿನಿಂದನೇ ಏನಪ್ಪ ಅಂತಂತಂದ್ರೆ ಭಾಳಷ್ಟು ಹೋರಾಟದ ಜೀವನ ಶ್ರೀಕೃಷ್ಣಂದು. ಯಾವ ರೀತಿ ಹೋರಾಟಪ್ಪ ಅಂತಂತಂದ್ರೆ, ಮಾವ ಕಂಸ ಇರ್ತಾನೆ, ಇವರ ಮಾವ ಅಂದ್ರೆ ಶ್ರೀಕೃಷ್ಣನ ತಾಯಿಯ ಅಣ್ಣ. ಆತಂದು ಏನಪ್ಪ ಅಂದ್ರೆ ಒಂದು ಅಂತ ಎಂಟನೇ ಮಗುವಿಂದ ನಿನ್ನ ಮರಣ ಆಗ್ತದಂತ ಕಂಸಗ ಒಂದು ಅಶರೀರವಾಣಿ ಆಗ್ತದೆ. ಹಿಂಗಾಗಿ ಏನು ಮಾಡ್ತಾನೆ ಕಂಸ, ನಮ್ಮ ತಂಗಿ ಮಕ್ಕಳು ನನ್ನನ್ನು ಕೊಲ್ತಾರಂತೇಳಿ ಪ್ರತಿಯೊಂದು ದೇವಕಿಯ ಪ್ರತಿಯೊಂದು ಮಗುವನ್ನು ಸಾಯಿಸ್ತಾನೆ. ಹುಟ್ಟಿದ ಒಂದನೇ ಮಗುವಿಂದನೂ ಕಂಟಿನ್ಯೂ ದೇವಕಿಗೆ ಹುಟ್ಟತಕ್ಕಂಥ ಪ್ರತಿ ಮಗುವನ್ನು ಏನು ಮಾಡ್ತಾನಪ್ಪ ಅಂದ್ರೆ ಕಂಸ ಕೊಲ್ತಾನ, ಸ್ವಂತ ಸೋದರ ಮಾವ, ಶ್ರೀಕೃಷ್ಣನ ಸೋದರ ಮಾವ. ಲಾಸ್ಟಿಗೆ ಎಂಟನೇ ಮಗುವಾಗಿ ಶ್ರೀಕೃಷ್ಣನ ಜನನ ಆಗ್ತದ. ಅವಾಗೂ ಅಂಜಿ ಏನು ಮಾಡ್ತಾನ, ಹೊಡಿಬೇಕಂತ ಬರ್ತಾನ. ಆದ್ರೆ ಅಷ್ಟೊತ್ತಿಗೆ ಶ್ರೀಕೃಷ್ಣ ಭಗವಂತನ ಅವತಾರ. ಏನಾಗ್ತದಪ್ಪ ಅಂತಂತಂದ್ರೆ, ತಂದೆ ಏನು ಮಾಡ್ತಾನ, ಆತನನ್ನ ಹುಟ್ಟಿದ ಕೂಡಲೇ ಒಂದು ಪುಟ್ಟಿಯಲ್ಲಿ ಹಾಕೊಂಡು ಗಂಗಾ ನದಿಯನ್ನು ರಾತ್ರೋರಾತ್ರಿ ದಾಟಿ ಆತನನ್ನ ಏನು ಮಾಡ್ತಾನಪ್ಪ ಅಂತಂದ್ರೆ ಗೋಕುಲಕ್ಕೆ ಕರ್ಕೊಂಡು ಬರ್ತಾನೆ. ಅಲ್ಲಿ ಅವರ ಸಾಕು ತಂದೆ ಮತ್ತು ಸಾಕು ತಾಯಿ ನಂದ ಮತ್ತು ಯಶೋಧ ಅವರ ಕೈಯಲ್ಲಿ ಕೊಡ್ತಾನೆ, ನನ್ನ ಮಗುವನ್ನು ಇನ್ಮೇಲೆ ನೀವೇ ಬೆಳೆಸಬೇಕಂತೇಳಿ. ಯಾಕಂದ್ರೆ ಅಲ್ಲಿದ್ರೆ ಕಂಸ ಕೊಲ್ತಾನ ತನ್ನ, ಶ್ರೀಕೃಷ್ಣನನ್ನು ಕೊಲ್ತಾನ. ಆಲ್ರೆಡಿ ಏಳು ಮಕ್ಕಳನ್ನ ಕೊಂದನವ, ಇದನ್ನಾದ್ರೂ ಚೆನ್ನಾಗಿ ಬೆಳೆಸ್ರಿ ನೀವು ಅಂತೇಳಿ ರಾತ್ರೋರಾತ್ರಿ ಹುಟ್ಟಿದ ಕ್ಷಣನೇ ಸ್ವಂತ ತಾಯಿಯನ್ನು ಶ್ರೀಕೃಷ್ಣ ಅಗಲ್ತಾನ. ಒಂದೇ ಅಲ್ಲಿ ಆದ್ರೆ ಕಂಸ ಏನು ಮಾಡ್ತಿದ್ದ, ಕೃಷ್ಣನನ್ನು ಕೊಲ್ತಿದ್ದ. ಏನು ಮಾಡ್ತಾನಪ್ಪ ಅಂತಂದ್ರೆ ಕೃಷ್ಣನ ತಂದೆ ರಾತ್ರೋರಾತ್ರಿ ಯಮುನಾ ನದಿ, ಬೋರ್ಗರೆಯುತ್ತಿರೋ ಯಮುನಾ ನದಿದಾಗ ಕರ್ಕೊಂಡು ಬಂದು ಗೋಕುಲದಾಗ ಬಿಡ್ತಾರೆ. ಅಲ್ಲಿ ಸಾಕು ತಂದೆ ತಾಯಿಗಳು ನಂದ ಮತ್ತು ಏನಪ್ಪ ಅಂದ್ರೆ ಯಶೋಧ ಶ್ರೀಕೃಷ್ಣನನ್ನು ಬಹಳ ಪ್ರೀತಿಯಿಂದ ಸಾಕ್ತಾರೆ. ಇಡೀ ಗೋಕುಲ ಶ್ರೀಕೃಷ್ಣನನ್ನು ಬಹಳಷ್ಟು ಪ್ರೀತಿಸ್ತದ. ಗೋಪಾಲಿಕೆಯರು, ಅಲ್ಲಿರ್ತಕ್ಕಂಥ ಎಲ್ಲರೂ ಗೋಪಾಲರು, ಗೋಪಾಲಿಕೆಯರು ಪ್ರತಿಯೊಬ್ಬರು ಕೂಡ ಶ್ರೀಕೃಷ್ಣನನ್ನು ಬಹಳ ಪ್ರೀತಿಯಿಂದ ಸಣ್ಣ ಮಗು ಅಂತೇಳಿ ಪ್ರೀತಿ ಮಾಡ್ತಾರೆ. ಆ ಒಂದು ಪರಿಸರದಲ್ಲಿ ಆತ ಬೆಳಿತಾನ. ನೋಡ್ರಿ, ಹೇಳಿದೆ, ಹುಟ್ಟು ಹೋರಾಟ ಕೃಷ್ಣಂದು ಕಂಟಿನ್ಯೂ. ಅಲ್ಲಿನೂ ಕೂಡ ಆತಗೆ ಏನಪ್ಪ ಅಂತಂದ್ರೆ ಅಪಾಯಗಳು ಇದ್ದಿದ್ವೆ. ಸಣ್ಣ ವಯಸ್ಸಾಗ ಏನು ಮಾಡ್ತಾರಪ್ಪ ಅಂದ್ರೆ ಪೂತನಿ ಅಂತ ಹೆಸರು ಕೇಳಿ ಭಾಳಷ್ಟು ಇಂಟ್ರೆಸ್ಟ್ ಅದ. ಪೂತನಿ ಅಂತಕ್ಕಂಥ ಒಬ್ಬ ರಾಕ್ಷಸಿ, ಕಂಸ ಬಿಡಲ್ಲ, ಗೊತ್ತಾಗ್ತದ ಅವನಿಗೆ, ಗೋಕುಲದಾಗನ ಎಲ್ಲೋ ಇಟ್ಟನ. ಅದಕ್ಕೆ ಏನು ಮಾಡ್ತಾನ, ಮತ್ತೆ ರಾಕ್ಷಸರನ್ನ ಕಳಿಸ್ತಾನ ಕಂಸ.
ಶ್ರೀಕೃಷ್ಣನನ್ನು ಕೊಲ್ಲಬೇಕಂತ. ಅವಾಗ ಪೂತನಿ ಬರ್ತಾಳೆ. ಪೂತನಿ ಅಂತಕ್ಕಂಥ ಒಬ್ಬ ರಾಕ್ಷಸಿ, ಅಕ್ಕಿ ಬಂದು ಏನು ಮಾಡ್ತಾಳಪ್ಪ ಅಂತಂದ್ರೆ ಹೆಣ್ಣು, ಆಕಿ ಹೆಣ್ಣು ರಾಕ್ಷಸಿ ಬರ್ತಾಳೆ. ಶ್ರೀಕೃಷ್ಣ ಇನ್ನೂ ಭಾಳ ಚಿಕ್ಕ ವಯಸ್ಸು, ಒಂದು 2-3 ವರ್ಷದ ಕೂಸದು. ಬಂದು ಇವನನ್ನು ಕೊಲ್ಲಬೇಕಂತೇಳಿ ಹಾಲು ಕುಡಿಸಿದಂಗೆ ಮಾಡ್ತಾಳೆ. ಅವನು ಎತ್ಕೊಂಡು ನಾನು ಹಾಲು ಕುಡಿ ಅಂತಾನ. ಅವಾಗ ಕೇಳ್ರಿ ಎಷ್ಟು ಇಂಟ್ರೆಸ್ಟ್ ಅದ. ಅವಾಗ ಕೃಷ್ಣ 2 ವರ್ಷದ ಕೃಷ್ಣ ಏನು ಮಾಡ್ತಾನಪ್ಪ ಅಂದ್ರೆ, ಪೂತನಿ ಗೊತ್ತಿರ್ತದ ವಿಷ ಅದಕ್ಕಿನ ಒಳಗಡೆ, ಆಕೆ ತನ್ನ ಎದೆ ಹಾಲಿನಲ್ಲಿ ವಿಷ ಬೆರೆಸ್ಕೊಂಡು ಬಂದಿರ್ತಾಳೆ ರಾಕ್ಷಸಿ ಇವನು ಕೊಲ್ಲಬೇಕಂತೇಳಿ. ಕೃಷ್ಣ ಏನು ಮಾಡ್ತಾನಪ್ಪ ಅಂತಂದ್ರೆ ಆ ಎದೆಯಲ್ಲಿರ್ತಕ್ಕಂಥ ಎದೆ ಹಾಲು ಜೊತೆ ಆ ವಿಷವನ್ನು ಕೂಡ ಜಗ್ಗಿ ಆಕೆ ಏನೇನಪ್ಪ ಅಂದ್ರೆ ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿ ಹೇಳ್ತಾನ, ಆಕಿಗೆ ಅವಾಗ ಜ್ಞಾನೋದಯ ಆಗ್ತದ, ತಪ್ಪು ಮಾಡಿದೆ ನಾನು, ನಾನು ಇವನನ್ನು ಕೊಲ್ಲಕ್ಕೆ ಬಂದಿದ್ದೆ, ಬಟ್ ಇವನೇ ನನ್ನನ್ನು ಏನು ಮಾಡಿದ್ನಪ್ಪ ಅಂತಂದ್ರೆ ಮೋಕ್ಷ ಕೊಟ್ಟ. ಆಕೆಯಲ್ಲಿರ್ತಕ್ಕಂಥ ಎಲ್ಲ ವಿಷಯವನ್ನು ತೆಗೆದು ಆಕೆಗೆ ಮೋಕ್ಷ ಕೊಡ್ತಾನ, ತಾಯಿತನ ಕರುಣೆ ಮಾಡ್ತಾನೆ. ನೋಡ್ರಿ ಅಂತ ಒಂದು ದೈವಿ ಪುರುಷ ಕೃಷ್ಣ. ಅದಾದ ನಂತರ ಮತ್ತೆ ಕಂಸ ಕಳಿಸ್ತಾನೆ ಇರ್ತಾನೆ. ದೇನಕಾಸುರ ಅಂತ ಒಬ್ಬ ರಾಕ್ಷಸ ಬರ್ತಾನ, ಕತ್ತಿ ವೇಷ ಧರಿಸ್ಕೊಂಡು ಬರ್ತಾನೆ. ದೇನಕ ಅಂದ್ರೆ ಕತ್ತಿ, ಕತ್ತಿ ರೂಪ ಧರಿಸ್ಕೊಂಡು ಬಂದು ಇವನು ಕೊಲ್ಲಕ್ಕೆ ಪ್ರಯತ್ನ ಪಡ್ತಾನ. ಮೊಸಳೆ ಆಕಾರದ ರಾಕ್ಷಸರು ಬರ್ತಾರ, ಒಂದಲ್ಲ ಬಹಳಷ್ಟು ರಾಕ್ಷಸರನ್ನ ಕಳಿಸ್ತಾನೆ, ಹೆಂಗಾರ ಮಾಡಿ ಕೃಷ್ಣಗೆ ಸಾಯಿಸ್ಬೇಕಂತ. ಆದ್ರೆ ಆ ಎಲ್ಲ ರಾಕ್ಷಸರನ್ನು ಕೂಡ ಕೃಷ್ಣ ಏನು ಮಾಡ್ತಾನಪ್ಪ ಅಂದ್ರೆ ಸದೆ ಬಡಿತಾನೆ. ಲಾಸ್ಟಿಗೆ ಒಂದು ದಿವಸ ಹಿಂಗೆ ಅಂಗಳದಾಗ ಆಡತ್ನಾಗ ಯಶೋದಾಗ ಬಾಯಿಯಲ್ಲಿ ಜಗತ್ತನ್ನು ತೋರಿಸ್ತಾನ. ಆಟ ಆಡತ್ನಾಗ ಬಾಯಿ ಎಲ್ಲಿ ಬೆಣ್ಣೆ ಕದ್ದಿದ್ದೇನೆ ಬಾಯಿ ತೆಗಿ ಅಂತಾರಣ, ನಾ ತಿಂದಿಲ್ಲ ಅಂತಾರಣ, ಯಶೋದೆ ಹೊಡಿತಾಳ. ಬಾಯಿ ತೆಗಿತಾನ, ಅವಾಗ ಬಾಯಿಗೆ ಇಡೀ ಬ್ರಹ್ಮಾಂಡ ಕಾಣ್ತದ. ಯಶೋದಾಗ ತಲೆ ಚಕ್ರ ಬಂದು ಬಿದ್ದುಬಿಡ್ತಾಳ ಆಕೆ. ಏನಿದು ಸಣ್ಣ ಹುಡುಗನ ಬಾಯಲ್ಲಿ ಇಡೀ ಬ್ರಹ್ಮಾಂಡನೇ ಕಾಣಕತ್ತದಲ್ಲ, ಯಾರಿರ್ಬೋದು ಈ ಹುಡುಗ ಗೊತ್ತಿರ್ತದ. ಬಟ್ ಆದ್ರೆ ಈತನೇ ಏನಪ್ಪ ಅಂತಂದ್ರೆ ವಿಷ್ಣುವಿನ ಅವತಾರ ಅಂತ ಇನ್ನೂ ಅವ್ರಿಗೆ ಅಷ್ಟು ಗೊತ್ತಿರೋದಿಲ್ಲ. ಚಿಕ್ಕ ವಯಸ್ಸಿಂದನೇ ಭಾಳಷ್ಟು ಏನಪ್ಪ ಅಂತಂದ್ರೆ ದುಷ್ಟರನ್ನ ಸಂಹಾರ ಮಾಡ್ಕೊಂತಾನೆ ಕೃಷ್ಣ ಬರ್ತಾನ. ಆದ್ರೂ ಕೂಡ ಏನಾಗ್ತದ, ತನ್ನ 9ನೇ ವಯಸ್ಸಿಗೆ, 9-10ನೇ ವಯಸ್ಸಿಗೆ ಕಂಸನನ್ನ ಕೊಲ್ಲಬೇಕಂತೇಳಿ ಬರ್ತಾನೆ. ಮಥುರಾಕ್ಕೆ ಬಂದು ಕಂಸನನ್ನು ವಧೆ ಮಾಡ್ತಾನೆ. ಸೋದರ ಮಾವನೇ ಹೇಳಿದ್ನಲ್ಲ ವಿಷ್ಣುತನ, ಸೋದರ ಮಾವನ ವಧೆ ಮಾಡಿ ತಂದೆ ತಾಯಿನ ಜೈಲಿಂದ ಬಿಡಿಸ್ತಾನೆ. ಕೃಷ್ಣ ಹುಟ್ಟಿದ್ದು ಜೈಲಲ್ಲಿ, ಗೊತ್ತಿರ್ಬೇಕು ನಿಮಗೆ. ಕೃಷ್ಣ ಜೈಲಲ್ಲೇ ಹುಡ್ತಾನೆ. ಯಾಕಂದ್ರೆ ಕಂಸ ಅವರ ಅಪ್ಪ ಅಮ್ಮನ ಜೈಲಾಗ ಇಟ್ಟಿರ್ತಾನೆ. ಅವ್ರ ಮಕ್ಕಳಿಂದ ನನ್ನ ಸಾವದಂತ ಗೊತ್ತಾಗೋಣ ಎಲ್ಲ ಅವ್ರನ್ನ ಅಲ್ಲೇ ಜೈಲ್ದಾಗ ಇಟ್ಟು ಆ ಮಕ್ಕಳನ್ನೆಲ್ಲ ಕೊಲ್ತಿರ್ತಾನೆ. ಕೃಷ್ಣ 10ನೇ ವಯಸ್ಸಿಗೆ ಹೋಗಿ ಮಥುರಾಕ್ಕೆ ಹೋಗಿ ಕಂಸನನ್ನು ವಧೆ ಮಾಡಿ ಅಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನು ಬಿಡಿಸ್ತಾನೆ. ಅಲ್ಲಿನೂ ಕೂಡ ಭಾಳ ದಿವಸ ಇರೋದಿಲ್ಲ ಕೃಷ್ಣ. ಮತ್ತೆ ಅಲ್ಲಿ ತಂದೆ ತಾಯಿಗಳಿಗೆ ಸೆಟಲ್ ಮಾಡಿ ಮತ್ತೇನಪ್ಪ ಅಂತಂದ್ರೆ ಮತ್ತೆ ಮುಂದೆ ಬರ್ತಾನೆ. ಪಾಂಡವರು ಗೊತ್ತಿರ್ಬೇಕು, ಮಹಾಭಾರತದ ಪಾಂಡವರು ಏನಪ್ಪ ಅಂದ್ರೆ ಸೋದರ ಸಂಬಂಧಿಗಳು. ದ್ರೌಪದಿ ಕೃಷ್ಣನ ತಂಗಿ, ಕೃಷ್ಣನ ಸ್ವಂತ ತಂಗಿ ಸುಭದ್ರ, ಸ್ವಂತ ಅಣ್ಣ ಬಲರಾಮ. ಮೂವರು ಕೃಷ್ಣ ಯಾರಪ್ಪ ಅಂದ್ರೆ ಮೂವರು ಅವರಿಗೆ, ಒಬ್ಬ ಅಣ್ಣ ಒಬ್ಬಾಕಿ ತಂಗಿ, ಸುಭದ್ರೆ ಅಂತಕ್ಕಂಥ ತಂಗಿ ಮತ್ತು ಬಲರಾಮ ಅಂತಕ್ಕಂಥ ಅಣ್ಣ. ಸೊ ಮತ್ತೆ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕೌರವರ ಒಂದು ಹುಚ್ಚಾಟ ನಡೆದಿರ್ತದ, ಪಾಂಡವರಿಗೆ ಮೋಸ ಮಾಡಿ ವನವಾಸ ಕಳಿಸಿರ್ತಾರೆ, ಎಲ್ಲ ವಸ್ತ್ರಾಪಹರಣ ನಡೆದಿರ್ತದ. ಮೊನ್ನೆ ನಾವು ರಕ್ಷಾಬಂಧನ ಮಾಡಿದೀವಿ, ಹೌದಾ? ಆ ರಕ್ಷಾಬಂಧನದಿಂದ ಶ್ರೀಕೃಷ್ಣಂದೇ ಸ್ಟೋರಿ ಅದ. ಈ ಶಿಶುಪಾಲನ್ನ ಸಂಹಾರ ಮಾಡ್ತಾನೆ ಸಭೆದಾಗ. ಶಿಶುಪಾಲ ಏನಪ್ಪ ಅಂದ್ರೆ ಅವನೊಬ್ಬ ರಾಕ್ಷಸನೇ.
ಭಾಳಷ್ಟು ಏನಪ್ಪ ಅಂದ್ರೆ ಪಾಂಡವರು ಸಂಧಾನ ಮಾಡೋತ್ತೆ ಅವು ರಾಕ್ಷಸತನವನ್ನು ತೋರಿಸ್ತಿರ್ತಾನೆ. ತನ್ನ ಸುದರ್ಶನ ಚಕ್ರದಿಂದ ಶಿಶುಪಾಲನ ಶಿರವನ್ನು ಛೇದನೆ ಮಾಡ್ತಾನೆ. ಅವಾಗ ಕೈಗೆ ಸ್ವಲ್ಪ ಬೆರಳಿಗೆ ಗಾಯ ಆಗಿರ್ತದ, ರಕ್ತ ಬರ್ತಿರ್ತದೆ. ಅವಾಗ ದ್ರೌಪದಿ ಏನು ಮಾಡ್ತಾಳಪ್ಪ ಅಂದ್ರೆ ತನ್ನ ಸೀರೆಯನ್ನು ಹರಿದು, ಆ ಸೀರೆದ ಸೆರಗಿರ್ತದಲ್ಲ, ಅದನ್ನ ಹರಿದು ಶ್ರೀಕೃಷ್ಣ ಕಟ್ಟುತ್ತಾಳ ಆ ಬೆರಳಿಗೆ. ಅದು ಆ್ಯಕ್ಚುಲಿ ರಕ್ಷೆ ಅಂದ್ರೆ ನಮ್ಮ ಅಣ್ಣಗೆ ಕೈಗೆ ಏನೋ ಆಗ್ಬಾರ್ದಂತ ಕಟ್ಟಿದ ರಕ್ಷೆ ಅದು. ಅದನ್ನೇ ನಾವು ಇವತ್ತು ರಕ್ಷಾಬಂಧನ ಅಥವಾ ಏನು ಕೈ ಕಟ್ತೀವಲ್ಲ ನೂಲು, ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಆ ಒಂದು ಇದನ್ನಿಟ್ಟುಕೊಂಡು ಯಾವಾಗ ಮಹಾಭಾರತ ಇದ್ರೊಳಗ ದ್ರೌಪದಿ ವಸ್ತ್ರಾಪಹರಣ ಆಗತ್ನಾಗ ಎಲ್ಲರನ್ನೂ ಕೂಗ್ತಾಳೆ, ಯಾರೂ ಸಹಾಯಕ್ಕೆ ಬರಲ್ಲ. ಲಾಸ್ಟಿಗೆ ತನ್ನ ಅಣ್ಣನಾದ ಶ್ರೀಕೃಷ್ಣನನ್ನು ನೆನ್ತಾಳ. ಆ ಏನು ರಕ್ಷೆ ಕೊಟ್ಟಿದ್ಲಲ್ಲ ಆಕಿ, ಕೈ ಕಟ್ ಮಾಡಿದಾಗ ಏನು ಬಟ್ಟಿ ಕಟ್ಟಿದ್ಲಲ್ಲ, ಅಂತ 1000 ಸೀರೆಗಳನ್ನು ಅನುಗ್ರಹಿಸ್ತಾನೆ. ಇವ್ರು ಎಷ್ಟು ಹೇಳಿದ್ರು ಅದು ಏನೂ ಆಗೋದೇ ಇಲ್ಲ. ಯಾಕಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಒಂದು ದಯೆ ಇರ್ತದೆ ದ್ರೌಪದಿ ಮೇಲೆ. ಆಮೇಲೆ ಎಲ್ಲ ಏನು ದುರ್ಯೋಧನ, ದುಶ್ಯಾಸನ, ಶಕುನಿ ಎಲ್ಲರಿಗೂ ಕೂಡ ಬುದ್ಧಿವಾದ ಹೇಳ್ತಾನೆ. ಪಾಂಡವರಿಗೆ ಏನು ನ್ಯಾಯಯುತವಾಗಿ ಸಲ್ಲಬೇಕು ಅದನ್ನು ಕೊಡ್ರಿ, ಅನ್ಯಾಯ ಮಾಡಬೇಡ್ರಿ ಅಂತ ಭಾಳಷ್ಟು ಸಂಧಾನಗಳನ್ನು ಮಾಡ್ತಾನೆ. ಫಸ್ಟಿಗೆ ಏನು ಯುದ್ಧ ಮಾಡೋದಿಲ್ಲ ಕುರುಕ್ಷೇತ್ರ. ಕೃಷ್ಣ ಶಾಂತಿ ರೀತಿಯಿಂದನೇ ಹೋಗೋಣ ಅಂತ ಹೇಳ್ತಾನೆ, ಬಟ್ ಅವ್ರು ಕೇಳೋದಿಲ್ಲ. ಶಕುನಿ ಅವ್ರ ಕಡೆಗೆ ಇರ್ತಾನೆ, ದುರ್ಯೋಧನ, ದುಶ್ಯಾಸನ ಬರೇ ಎಲ್ಲ ಏನಪ್ಪ ಅಂತಂದ್ರೆ ಬುದ್ಧಿ ಅವರ ಹಿಡಿತದಲ್ಲಿ ಇರಲ್ಲ. ಹಿಂಗಾಗಿ ಅವರು ಯಾರ ಮಾತನ್ನು ಕೇಳಲ್ಲ. ಲಾಸ್ಟಿಗಿನ ಅನಿವಾರ್ಯ ಅಂತೇಳಿ ಕಡೆಗೆ ನೋಡ್ರಿ ಕೃಷ್ಣ ಏನ್ ಕೇಳ್ತಾನೆ, 5 ಗ್ರಾಮಗಳು ಕೊಡು ಅಂತ ಕೇಳ್ತಾನೆ. ನೀ ಎಲ್ಲ ನೀನೇ ಇಟ್ಕೋ, ಪಾಂಡವರು 5 ಜನ 5 ಗ್ರಾಮಗಳು ಕೊಟ್ಟು ಬಿಡು ಅಂತಂದ್ರೆ ಒಂದು ಭೂಮಿನೂ ಬಿಡಲ್ಲ ಅಂತಾನ. ಕೊನೆಗೆ ಹಿಂಗಾದ್ರೆ ಅಧರ್ಮನೇ ಉಂಟಾಗ್ತದ ಅಂತೇಳಿ ಧರ್ಮಕ್ಕಾಗಿ ಕೃಷ್ಣ ಏನು ಮಾಡ್ತಾನೆ, ಆಯಿತು ಯುದ್ಧದಲ್ಲಿ ಯಾರು ಗೆತ್ತಾರ ಅವರು ಸಿಂಹಾಸನವನ್ನು ತಗೊಳ್ಳಿ ಅಂತೇಳಿ ಕುರುಕ್ಷೇತ್ರ ಯುದ್ಧ ಆಗ್ತದೆ. ಕುರುಕ್ಷೇತ್ರ ಯುದ್ಧದಾಗ ಗೊತ್ತಿರ್ಬೇಕು, 18 ಅಕ್ಷೋಹಿಣಿ ಸೈನ್ಯಗಳು ಎಲ್ಲ ಕಡೆಗೆ ಕೌರವರು ಪಾಂಡವರು ನಡುವೆ ದೊಡ್ಡ ಘೋರ ಯುದ್ಧ ಆಗಿ ಅವಾಗ ಏನಾಗ್ತದಪ್ಪ ಅಂದ್ರೆ ಕೌರವರು ಏನಪ್ಪ ಅಂತಂದ್ರೆ ಪೂರ್ತಿ ಅಷ್ಟು ಮಂದಿ ಏನಪ್ಪ ಅಂದ್ರೆ ಅಲ್ಲಿ ಹತರಾಗ್ತಾರೆ, ಪಾಂಡವರಿಗೆ ಜಯ ಆಗ್ತದೆ. ಅದರಿಂದ ಕೃಷ್ಣನೇ ಇರ್ತಾನೆ. ಅಷ್ಟೆಲ್ಲ ಕುಂತಿ ಸೋದರತ್ತಿ, ಕೃಷ್ಣಗ ಸೋದರತ್ತಿಯ ಮಕ್ಕಳು ಇವರೆಲ್ಲ ಪಾಂಡವರು. ಅವರೆಲ್ಲ ಏನಪ್ಪ ಅಂದ್ರೆ ಜೂಜಾಟದಾಗ ಕೌರವರು ಮೋಸ ಮಾಡಿ, ಶಕುನಿ ಮೋಸ ಮಾಡಿ ಇವ್ರಿಗೆ 14 ವರ್ಷ ವನವಾಸ, 1 ವರ್ಷ ಅದು ಅಜ್ಞಾತವಾಸ ಮಾಡಿಸಿ ಮತ್ತು ಭೂಮಿನ ಕೊಡಲ್ಲ ಅಂತ ಅನ್ಸಲೇ ಕೃಷ್ಣ ಬರ್ತಾನೆ. ಹಿಂಗಾದ್ರೆ ಜಗತ್ತದಾಗ ಏನಪ್ಪ ಅಂದ್ರೆ ಅನ್ಯಾಯನೇ ತಾಂಡವಾಡ್ತದ, ನ್ಯಾಯ ಸಿಗಲಿ ಅಂತೇಳಿ ಬರ್ತಾನೆ. ಅದಕ್ಕೆ ಹೇಳ್ತಾನಲ್ಲ, ಸಂಭವಾಮಿ ಯುಗ ಯುಗ ಅಂತ ಹೇಳ್ತಾರೆ. ಯಾವಾಗ ಅನ್ಯಾಯಗಳು ಈ ಭೂಮಿದಾಗ ನಡೀತದ, ನಾನು ಅವತಾರ ಎತ್ತಿ ಬಂದೇ ಬರ್ತೀನಿ ಅಂತ ಹೇಳ್ತಾನೆ ಕೃಷ್ಣ. ವಿಷ್ಣುವಿನ ಅವತಾರ ಕೃಷ್ಣ, ದಶಾವತಾರಗಳು, 10 ಅವತಾರದಾಗ ಕೃಷ್ಣ ಅವತಾರನೂ ಪ್ರಮುಖ ಅವತಾರ. ಬಂದು ಈ ಎಲ್ಲರನ್ನ ನಾಶ ಮಾಡ್ತಾನೆ ಶ್ರೀಕೃಷ್ಣ. ಈಗ ಕೃಷ್ಣಗ ಮುಖ್ಯವಾಗಿ ಕೃಷ್ಣನ ವೈಯಕ್ತಿಕ ಜೀವನ ಹೇಳೋದಾದ್ರೆ 8 ಜನ ಹೆಂಡತಿಯರು. ಆತನ ಮೇನ್ ಫಸ್ಟ್ ಹೆಂಡತಿ ಅಂದ್ರೆ ರುಕ್ಮಿಣಿ. ರುಕ್ಮಿಣಿ, ಸತ್ಯಭಾಮೆ, ಜಾಂಬವಂತಿ, ನಗ್ನಜೀತಿ, ಹೌದಾ, ಲಕ್ಷ್ಮಣ ಅಂತ ಭಾಳಷ್ಟು 8 ಮಂದಿ ಮೇನ್ ಅವ್ರು ಹೆಂಡತಿಯರು. ಆದ್ರೂ ಕೂಡ ನಾವು ಕೇಳ್ತೀವಿ 16,000 ಹೆಂಡತಿಯರು ಅಂತ ಕೇಳಿರಲ್ಲ ಕೃಷ್ಣಗೆ. ಇದನ್ನು ಭಾಳ ಸತ್ಯಕ್ಕೆ ಇದ್ರದ್ದೊಂದು ಸ್ವಲ್ಪ ಹೇಳ್ತೀನಿ. 16,000 ಹೆಂಡತಿಯರು ಶ್ರೀಕೃಷ್ಣಗೆ ಅಂತ ಹೇಳ್ತಾರೆ. 16,000 ಹೆಂಡತಿಯರು ದೈಹಿಕ ಹೆಂಡತಿಯರಲ್ಲ, ಮಾನಸಿಕ ಹೆಂಡತಿಯರು ಅವರು. ದೈಹಿಕ ಬೇರೆ, ಮಾನಸಿಕ ಬೇರೆ. ಹೆಂಗೆ ಇದು ಏನು ಕತೆ, ಇದು ಏನಪ್ಪ ನಡೆದ ಘಟನೆಯಪ್ಪ ಅಂತಂದ್ರೆ, ಒಬ್ಬ ರಾಕ್ಷಸ, ಒಬ್ಬ ರಾಜ ಹಿಂಗೆ ದಂಡಯಾತ್ರೆ ಮಾಡ್ತಾ ಇರ್ತಾನೆ. ಒಟ್ಟ ಸಿಕ್ಕ ಸಿಕ್ಕ ರಾಜರಿಗೆಲ್ಲ ಒಡೆದು ಅದರಲ್ಲಿರ್ತಕ್ಕಂಥ ಎಲ್ಲ ಬಂಗಾರ ಬೆಳ್ಳಿ ಹೆಣ್ಮಕ್ಳನ್ನೆಲ್ಲ ತಗೊಂಡು ಪರಾರಿ ಆಗೋದು, ಬರೀ ಇದೇ ಕೆಲಸ ಒಂದು. ಹಿಂಗೆ ಬರ್ತಾನ. ಬಂದು ಏನಪ್ಪ ಅಂತಂದ್ರೆ ಕೃಷ್ಣನ ಒಬ್ಬ ಸ್ನೇಹಿತನ ರಾಜ್ಯಕ್ಕೆ ಹೋಗ್ತಾನ ರಾಕ್ಷಸ. ಹೋಗಿ ಅಲ್ಲಿನೂ ಒಡೆದು ಎಲ್ಲ ಲೂಟಿ ಮಾಡಿ ಆ ಹೆಣ್ಮಕ್ಳನ್ನು ಕರ್ಕೊಂಡು ಹೋಗಿ ತನ್ನ ಜೈಲಿನಲ್ಲಿ ಇಡ್ತಾನೆ. ನೀನು ಎಲ್ಲ ಬಂಗಾರ ಇಡೀ ಕಪ್ಪು ಕಾಣಿಕೆ ಕೊಟ್ಟು ನಿಮ್ಮ ಹೆಣ್ಮಕ್ಳನ್ನು ಬಿಡಿಸ್ಕೊಂಡು ಹೋಗ್ಬೇಕಂತ ಒಂದು ಕಂಡೀಷನ್ ಹಾಕ್ತಾನೆ. ಇವು ಎಲ್ಲನೂ ಕಳ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಅವ್ರು ರಾಕ್ಷಸ ಗಣ ಅದು ಬಂದು ಹೊಡ್ಕೊಂಡು ಹೋಗಿರ್ತಾರೆ. ಈತ ಬಂದು ಕೃಷ್ಣ ಗೊತ್ತಾಗ್ತದೆ ಈ ಸುದ್ದಿ. ಕೃಷ್ಣನ್ ಗೊತ್ತಾಗಣ ಏನು ಮಾಡ್ತಾನಪ್ಪ ಅಂತಂದ್ರೆ, ಏನು ಚಿಂತೆ ಮಾಡಬೇಡ, ನಾನೆಲ್ಲ ಅದನ್ನ ನಿನ್ನನ್ನು ಉಳಿಸ್ತೀನಿ ಅಂತೇಳಿ ರುಕ್ಮಿಣಿ ಜೊತೆಗೆ ಹೋಗ್ತಾನೆ. ನೋಡ್ರಿ ಎಷ್ಟು ಇಂಟ್ರೆಸ್ಟ್ ಅದು. ರುಕ್ಮಿಣಿ ಜೊತೆಗೆ ವಿಮಾನದಾಗ, ಅವಾಗ ಪುಷ್ಪಕ ವಿಮಾನ ಅಂತ, ಆ ವಿಮಾನದಾಗ ಹೋಗಿ ಅಷ್ಟು ಮಂದಿ ಆ ಏನು ರಾಕ್ಷಸ ಗಣ ಇತ್ತಲ್ಲ ಅಷ್ಟು ಮಂದಿ ಸಂಹಾರ ಮಾಡಿ ಅಲ್ಲಿರ್ತಕ್ಕಂಥ 16,000 ಹೆಣ್ಮಕ್ಳನ್ನ ಬಿಡುಗಡೆ ಮಾಡ್ತಾನೆ. ಅವಾಗ ಆ ಹೆಣ್ಮಕ್ಳು ಅಳ್ತಾರ, ಕೃಷ್ಣ ನೀನು ನಮಗೆ ಬಿಟ್ಟಿದ್ರೆ ಚಲೋ ಇತ್ತು, ಬಿಡುಗಡೆ ಮಾಡಿ ಈಗ ನಮಗೆ ಸಮಾಜದ ಕೆಟ್ಟ ಹೆಸರದ, ನಾವೆಲ್ಲ ಏನಂತ ಸಮಾಜ, ಇಷ್ಟು ದಿವಸ ಆ ರಾಕ್ಷಸರ ರಾಜ್ಯದಾಗಾರ ಇವ್ರದ್ದು ಶೀಲ ಹೆಂಗದು ಹೆಂಗಿಲ್ಲ, ಭಾಳಷ್ಟು ಅಪಮಾನಗಳು ಭಾಳಷ್ಟು ಮಾತುಗಳನ್ನ ಕೇಳೋದು ಬರ್ತದ, ನಮ್ಮನ್ನ ಇಲ್ಲೇ ಸಾಯಕ್ಕೆ ಬಿಟ್ಟಿದ್ರೆ ಚಲೋ ಇತ್ತು, ಯಾಕೆ ಕಾಪಾಡಿದೆ ಕೃಷ್ಣ ಅಂತಾರ ಆ ಹೆಣ್ಮಕ್ಳು. ಅದಕ್ಕೆ ಕೃಷ್ಣ ಅಂತಾನೆ, ನೀವೇನು ಚಿಂತೆ ಮಾಡಬೇಡ್ರಿ, ಹಂಗೇನು ಆಗೋದಿಲ್ಲ, ನೀವು ಕೂಡ ಗೌರವಯುತದಿಂದ ಬದುಕ್ತೀರಿ ಅಂತ ಹೇಳ್ತಾನೆ. ಹಂಗೆ ಯಾರು ನಮ್ಮನ್ನು ಯಾರು ಮದುವೆ ಆಗ್ತಾರೆ ಕೃಷ್ಣ, ಹಿಂಗೆ ಇಷ್ಟೆಲ್ಲ ನಮ್ಮನ್ನು ಕರ್ಕೊಂಬಂದು ಇಟ್ಕೊಂಡ್ರೆ ನಮ್ಮನ್ನು ಯಾರು ಮದುವೆ ಆಗ್ತಾರೆ ಅಂತಾರಣ. ನೀವು ಏನೂ ಚಿಂತೆ ಮಾಡ್ಬಿಟ್ರೆ ಅದನ್ನು ಒಳ್ಳೇದಾಗ್ತಾರಣ, ಇಲ್ಲ ನಾವು ನಿನ್ನನ್ನೇ ಗಂಡನಾಗಿ ಸ್ವೀಕಾರ ಮಾಡ್ತೀವಿ ಅಂತಾರಣ. ಕೃಷ್ಣನ್ ಆಗ್ತಾನೆ. ಆತ ದೇವರು, ಆತಗೇನು ಇಲ್ಲಿ ಸಂಸಾರ ಮಾಡೋಕೆ ನಮ್ಮಂಗೇನು ಸಂಸಾರ ಮಾಡಿ ಮಕ್ಕಳು ಮಾಡಕ್ಕೆ ಬಂದತ್ತಲ್ಲತ. ಆತ ಅನ್ಯಾಯವನ್ನ ನಿರ್ಮೂಲನೆ ಮಾಡಿ ನ್ಯಾಯವನ್ನು ಸ್ಥಾಪನೆ ಮಾಡಕ್ಕೆ ಬಂದ. 8 ಮಂದಿ ಹೆಂಡ್ತಿಯರು ಅಂದ್ರೂ ಅವ್ರೇನು ನಮ್ಮಂಗೇನು ಸಂಸಾರ ಮಾಡಿ ಇದು ಮಾಡೋದಲ್ಲ, ಅದು ಸುಮ್ಮ ಏನೋ ಏನು ಸೃಷ್ಟಿ ಚಕ್ರ ನಡಿಬೇಕಂತ ಅಂದ್ರೆ ನಾನು ಕೂಡ ಮನುಷ್ಯನಾಗಿ ಬಂದು ಈ ಸೃಷ್ಟಿ ಚಕ್ರದಲ್ಲಿ ನಾನು ಇದ್ದೀನಿ ಅಂತ ತೋರ್ಸಕ್ಕೆ ಮದುವೆ ಆದದ್ದ ಆಟೆ. 16,000 ಹೆಂಡ್ತಿಯರನ್ನು ಕೂಡ ಮಾನಸಿಕ ಹೆಂಡ್ತಿಯರಂತ ಸ್ವೀಕಾರ ಮಾಡ್ತಾನೆ. ಅಂದ್ರೆ ಅವರಿಗೆಲ್ಲ ಶ್ರೀಕೃಷ್ಣನೇ ಗಂಡ, ಮತ್ತು ಹೊರಗೆ ಮದುವೆ ಆಗಲ್ಲಲ್ಲ. ಹಿಂಗಾಗಿ ಆಯಿತು ನನ್ನನ್ನೇ ಗಂಡ ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾನೆ. ಹಂಗಂತ ಅವ್ರ ಜೊತೆಗೆ ಏನು ಸಂಸಾರ ಮಾಡಿದ್ದಲ್ಲದು, ಅವರೆಲ್ಲ ಮಾನಸಿಕ ಹೆಂಡ್ತಿಯರು 16,000 ಮಂದಿ. ಈ 8 ಮಂದಿ ಏನಪ್ಪ ಅಂದ್ರೆ ಶಾಸ್ತ್ರೋಕ್ತವಾಗಿ ಇವ್ರನ್ನ ಮದುವೆ ಆಗ್ತಾನೆ. ಕೃಷ್ಣ ಪ್ರತಿಯೊಬ್ಬರಿಗೂ ಹೇಳ್ತಾರೆ, ಒಬ್ಬೊಬ್ಬ ಹೆಂಡತಿಯರಿಗೂ 10 ಮಂದಿ ಗಂಡ್ಮಕ್ಳು ಒಂದು ಹೆಣ್ಣು ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಏನಪ್ಪ ಅಂದ್ರೆ ಶ್ರೀಕೃಷ್ಣಂದು ಪರಮಾತ್ಮಂದು ಭಾಳ ಅದ. ಮತ್ತೆ ಏನು ದ್ವಾಪರದಾಗ ಬರ್ತಾರೆ, ಅಲ್ಲಿ ಜರಾಸಂಧ ಏನಪ್ಪ ಅಂದ್ರೆ ಭಾಳ ಕಾಟ ಕೊಡ್ತಿರ್ತಾನೆ. ಅಲ್ಲಿ ಮಥುರದಾಗೂ ಜಾಸ್ತಿ ದಿವಸ ಇಲ್ಲ, ಅಪ್ಪ ಅಮ್ಮಗೆಲ್ಲ ಕೊಟ್ಟು ಹೋಗಿಬಿಡ್ತಾರೆ. ಯಾಕಂದ್ರೆ ಜರಾಸಂಧ ಅಂತ ಒಬ್ಬ ರಾಕ್ಷಸ, 1000 ಆನೆಗಳ ಬಲ ಇರ್ತದೆ ಅವನಿಗೆ, 1000 ಆನೆಗಳದ್ದು ಶಕ್ತಿ ಜರಾಸಂಧಿಗೆ ಇರ್ತದೆ. ಅವನಿಗೆ ಹೊಡಿಬೇಕಂತೇಳಿ ಸ್ವಲ್ಪ ಮತ್ತೆ ವಿಚಾರ ಮಾಡಿ ಹೊಡಿಬೇಕು ಸುಮ್ಮನೆ. ಅವಾಗಿನ ಸಣ್ಣ ವಯಸ್ಸು ಕೃಷ್ಣಂದು. ಹಿಂಗಾಗಿ ಗೋವಾ ಕಡೆಗೆ ಬರ್ತಾರೆ. ಅಲ್ಲೆಲ್ಲ ಬುಡಕಟ್ಟು ಜನಾಂಗದ ಒಂದು ಸಹಾಯ ತಗೊಂಡು ಜರಾಸಂಧನನ್ನು ವಧೆ ಮಾಡ್ತಾರೆ. ವಧೆ ಮಾಡಿ ಮತ್ತೇನಪ್ಪ ಅಂದ್ರೆ ಈ ರೀತಿನೇ ಕೃಷ್ಣನ ಒಂದು ಏನಪ್ಪ ಅಂದ್ರೆ ಪಯಣ ಮುಂದುವರಿತದೆ. ನಮ್ಗೆ ಇದು ಲಾಸ್ಟಿಗೆ ಕೃಷ್ಣಂದು ಏನು ಈ ಕುರುಕ್ಷೇತ್ರ ಯುದ್ಧ ಆಗೋಣ, ಆ ಯುದ್ಧದಾಗ ಆತನ ವಯಸ್ಸು 89 ವರ್ಷ ಅಂತ ಹೇಳ್ತಾರೆ. ಕುರುಕ್ಷೇತ್ರ ಯುದ್ಧ ನಡೆದಾಗ ಶ್ರೀಕೃಷ್ಣನ ವಯಸ್ಸು 89. ಆತ ಬದುಕಿದ್ದು 123 ವರ್ಷಗಳು, 123 ಇಯರ್ಸ್ ಈ ಭೂಮಿ ಮೇಲೆ ಕೃಷ್ಣವ್ರದ್ದು ಅವತಾರ ಇರ್ತದೆ. 89 ವಯಸ್ಸದಾಗನು ಕೂಡ್ರಿ ಎಷ್ಟು ಶಕ್ತಿ, ಏನು ಸುದ್ದಿ. ಸಾರಥಿಯಾಗಿ ಅರ್ಜುನನಿಗೆ ಏನಪ್ಪ ಅಂತಂದ್ರೆ ಇಡೀ ಅಲ್ಲಿ ಭಗವದ್ಗೀತೆದ ಯಾವುದು ಯುದ್ಧ ಭೂಮಿದಾಗ ಅರ್ಜುನನಿಗೆ ಸಮಾಧಾನ ಮಾಡಿ ಹೇಳ್ತಾರ, ನೀನು ಹೋರಾಡ್ತಾ ಇರೋದ ಅರ್ಜುನ ಅಂತಾನ. ಒಂದೆರಡು ಮಾತುಗಳು ಭಾರಿ ಬರ್ತಾವಲ್ಲಿ. ಎದುರು ನಮ್ಮ ಅಣ್ಣ ತಮ್ಮರಾರ, ಕೌರವರು ಅಣ್ಣ ತಮ್ಮರೇ, ಮತ್ತ ಅವ್ರಿಗೆ ಹೆಂಗ್ ಹೊಡಿಲಿ, ನಮ್ಮ ಅಣ್ಣಗೆ ಹೊಡಿಲಿ ಏನೋ ನಮ್ಮ ತಮ್ಮಗೆ ಹೊಡಿಲಿ ಅಂತ ಅಳತಿರ್ತಾನೆ ಅರ್ಜುನ. ಕಣ್ಗಳರಿಯದೆ ಕರುಳರಿಯದೆ ಅಂತ ಹೇಳ್ತಾನೆ. ಎಷ್ಟು ಚಂದ ಅದ ನೋಡ್ರಿ ಲೈನ್. ಕಣ್ಗಳರಿಯದೆ ಕರುಳರಿಯದೆ, ಕಣ್ಣುಗಳಿಗೆ ಗೊತ್ತಾಗೋಲ್ತು, ಕರುಳು ಚೂರಾನಕತ್ತದ. ಯಾಕಂದ್ರೆ ನಮ್ಮ ಅಣ್ಣ ತಮ್ಮನೇ ಯಾರಲ್ಲಿ, ಅವ್ರನ್ನ ನಾನು ಹೆಂಗ್ ಹೊಡಿಲಿ ಅಂತ ಅಣ್ಣ. ಅವಾಗ ಕೃಷ್ಣ ಹೇಳ್ತಾನ, ನೀನು ಈ ಥರ ಮಾಡಬೇಡ, ಅವ್ರು ಅನ್ಯಾಯದ ಕಡಿಗಾರ, ಅವ್ರು ಏನಾದರೂ ಜಯಿಸಿದ್ರಂದ್ರೆ ಇಡೀ ಜಗತ್ತು ನಾಶ ಆಗ್ತದ, ಒಡಿ ನೀನು, ಅವ್ರಿಗೇನೋ ಚಿಂತೆ ಮಾಡಬೇಡ, ಎಲ್ಲರೂ ಕೂಡ ಲಾಸ್ಟಿಗೆ ನನ್ನ ಬಲ್ಲೇ ಬರ್ಬೇಕು ನೀವು ಅಂತೇಳಿ ಶ್ರೀಕೃಷ್ಣ ಏನು ಮಾಡ್ತಾನಪ್ಪ ಅಂದ್ರೆ ತನ್ನ ಒರಿಜಿನಲ್ ಅವತಾರ ವಿಷ್ಣು ಅವತಾರವನ್ನು ತೋರಿಸ್ತಾನ. ಅವನ ವಿರಾಟ್ ರೂಪವನ್ನು ತೋರಿಸಿ ಒಂದೇ ಮುಖದಲ್ಲಿ ಎಲ್ಲ ದೇವರುಗಳನ್ನ ಏನಪ್ಪ ಅಂತಂದ್ರೆ ತೋರಿಸ್ಕೊಡ್ತಾನೆ ಕೃಷ್ಣ. ಅವಾಗ ಅರ್ಜುನನಿಗೆ ಏನಪ್ಪ ಅಂತಂದ್ರೆ ಬುದ್ಧಿ ಬರ್ತದೆ. ಅವಾಗ ಯುದ್ಧಕ್ಕೆ ಬರ್ತಾನೆ ಅರ್ಜುನ. ಯುದ್ಧಕ್ಕೆ ಬಂದು ಅಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ, ಕೌರವ್ರನ್ನೆಲ್ಲರನ್ನೂ ಕೂಡ ಸದೆ ಬಡಿದು ಏನಪ್ಪ ಅಂತಂದ್ರೆ ನ್ಯಾಯಕ್ಕೆ ಜಯ ಸಿಗಂಗ ಕೃಷ್ಣ ಮಾಡ್ತಾನೆ. ಇದು ಅಲ್ಲಿ ನಡೆದಿರ್ತಕ್ಕಂಥ ಘಟನೆ. ಅವಾಗ ಅಲ್ಲಿ ಒಂದು ಘಟನೆ ನಡೀತದ. ಅರ್ಜುನ ಅಳತಿರ್ತಾನ. ಯಾಕಪ್ಪ ಅಂತಂದ್ರ ಅರ್ಜುನನ ಮಗ ಸತ್ತಿರ್ತಾನ, ಎಲ್ಲ ಉಪಪಾಂಡವರು ತೀರ್ಕೊಂಡಿರ್ತಾರ. ಅವಾಗ ಕೃಷ್ಣ ಏನು ಮಾಡ್ತಾನಪ್ಪ, ಅರ್ಜುನ ಅಳತಿರ್ತಾನೆ ಬಿಕ್ಕಿ ಬಿಕ್ಕಿ, ನನ್ನ ಮಗ ಸತ್ನಲ್ಲ, ನಾನು ಹೆಂಗೆ ಯುದ್ಧ ಮಾಡಲಿ. ಅಟೋತಿಗೆ ಅವನದು ಶಕ್ತಿ ಇದಾಗಿರ್ತದ. ಅದನ್ನ ನೋಡಿ ಕೃಷ್ಣ ಅಳತಿರ್ತಾನೆ. ಕೇಳ್ತಾನ, ನನಗ ನನ್ನ ಮಗ ಸತ್ತನಂತ ನಾನು ಅಳಕತ್ತಿ, ನೀನ್ ಯಾಕೆ ಅಳಕತ್ತಿ ಕೃಷ್ಣ ಅಂತಂತಂದ್ರ ಕೃಷ್ಣ ಭಾರಿ ಅದ್ಭುತ ಮಾತು ಹೇಳ್ತಾನೆ. ಇಷ್ಟೆಲ್ಲ ನಿನಗೆ ಭಗವದ್ಗೀತೆ ಬೋಧನೆ ಮಾಡಿದೆ, ಏನು ಇಷ್ಟೆಲ್ಲ ಹೇಳಿದೆ ನನಗೆ. ಇಂಗ್ಲೀಷ್ದಾಗ ಡಿಟ್ಯಾಚ್ಡ್ ಅಟ್ಯಾಚ್ಮೆಂಟ್ ಅಂತ ಹೇಳ್ತಾರೆ. ಅಟ್ಯಾಚ್ಮೆಂಟ್ ಇರಬೇಕು, ಡಿಟ್ಯಾಚ್ ಆಗಿರಬೇಕು. ಡಿಟ್ಯಾಚ್ಡ್ ಅಟ್ಯಾಚ್ಮೆಂಟ್, ಬಂಧನ ಇರಬೇಕು, ಅಂದ್ರೆ ಸಂಬಂಧ ಇರಬೇಕು, ಅದಕ್ಕೆ ಮುಗಿ ಬೀಳಬಾರ್ದು. ಯಾಕಂದ್ರೆ ಇಲ್ಲಿ ನಾವೆಲ್ಲ ನೆಪ ಮಾತ್ರ, ಸೃಷ್ಟಿ ಕಾರ್ಯದಾಗ ಬಂದವ್ರು ಆಟೆ, ಯಾರ್ಯಾರಿಗೆ ಶಾಶ್ವತ ಅಲ್ಲ. ಹಿಂದಕ್ಕಿನ ಜನ್ಮಗಳದಾಗ ಯಾರು ಹೆಂಡತಿ ಆಗಿದ್ನೋ, ಯಾರು ಗಂಡ ಆಗಿದ್ನೋ, ಯಾರ ಮಗ ಆಗಿದ್ನೋ, ಅವು ಎಲ್ಲ ಬಂಧನಗಳು ನನ್ನಿಂದ ಮಾಡಲ್ಪಟ್ಟು ಇವೆಲ್ಲ ನೆಪ. ಅದಕ್ಕೆ ಅಳಕತ್ತಿದೆಲ್ಲ ಇಷ್ಟೆಲ್ಲ ನಿನಗೆ ಜಗತ್ತದಾಗಿರೋ ಎಲ್ಲ ಬೋಧನೆಯನ್ನು ಮಾಡೀನಿ, ಆದ್ರೂ ಕೂಡ ನಿನಗೆ ಆ ಹುಚ್ಚು ಬಿಡವಲ್ತಲ್ಲ ಅಂತ ಕೃಷ್ಣ ನನಗೆ ಅಳು ಹೊಂಟದಂತ ಹೇಳ್ತಾನೆ. ಮತ್ತೆ ಅರ್ಜುನ ಏನಪ್ಪ ಅಂತಂದ್ರೆ ಶಕ್ತಿ ತಂದ್ಕೊಂಡು, ಇಲ್ಲ ಕೃಷ್ಣ ತಪ್ಪಾಯ್ತು ಅಂತೇಳಿ ಮತ್ತೆ ಎದ್ದು ಅಷ್ಟು ಮಂದಿ ಜೊತೆ ಯುದ್ಧ ಮಾಡಿ ಅಷ್ಟು ಮಂದಿಯನ್ನು ಸಂಹಾರ ಮಾಡ್ತಾನೆ. ಅಲ್ಲಿ ಮತ್ತೆ ನ್ಯಾಯಕ್ಕೆ ಜಯ ಆಗ್ತದೆ. ಈ ರೀತಿ ಕೃಷ್ಣನ್ ಥ್ರೂಔಟ್ ಲೈಫ್ ಏನಪ್ಪ ಅಂತಂದ್ರೆ ಯುದ್ಧನೇ, ಆತಂದು ಹೋರಾಟನೇ, ನ್ಯಾಯಕ್ಕಾಗಿ ಹೋರಾಟ. ಅಧರ್ಮವನ್ನು ಸೋಲಿಸಲೇಬೇಕು, ಜಗತ್ತಿನಲ್ಲಿ ನ್ಯಾಯವನ್ನು ಸ್ಥಾಪನೆ ಮಾಡ್ಬೇಕಂತಲೇ ಆತನ ಹೋರಾಟ. ಕೊನೆಯವರೆಗೂ ಕೂಡ ಏನಪ್ಪ ಅಂದ್ರೆ ಆತನ ಹೋರಾಟ ಇರ್ತದೆ. ಆತನ ಭಾಳಷ್ಟು ಸುಧಾಮ ಕೇಳಿರ್ಬೇಕಲ್ಲ ಕೃಷ್ಣ ಸುಧಾಮರ ಕತೆ. ಸುಧಾಮ ಭಾಳಷ್ಟು ಬಡವ, ಕೃಷ್ಣನ ಅಗದಿ ಕ್ಲೋಸ್ ಚಡ್ಡಿ ದೋಸ್ತತ. ಆತ ಭಾಳ ಬಡವ, ಭಾಳಷ್ಟು ಬಡವ. ಕೃಷ್ಣ ದೊಡ್ಡ ಶ್ರೀಮಂತ ರಾಜ. ಆತ ಸುಧಾಮ ಏನಾತನ ಹೆಂಡ್ತಿ, ಹೋಗು ನಿನ್ನ ದೋಸ್ತ ಅಷ್ಟು ಶ್ರೀಮಂತಾಗೇನ, ನಮ್ಗೆ ಎಷ್ಟು ಬಡತನ ಅದ, ಹೋಗಿ ಸ್ವಲ್ಪ ಕೇಳು, ಏನಾದರೂ ಕೊಟ್ಟೆ ಕೊಡ್ತಾನಣ್ಣ. ಅವ ಕೃಷ್ಣನನ್ನ ದೇವರಂತ ಪೂಜೆ ಮಾಡ್ತಿರ್ತಾನ ಅವ, ಫ್ರೆಂಡನು ಹೌದು. ಹೋಗ್ತಾನ, ನನ್ನ ಬಳಿ ಏನಿಲ್ಲ, ಏನು ತೊಗೊಂಡು ಹೋಗ್ಲಿ, ಭಾಳ ಬಡವರಣ. ಆಕಿ ಒಂದು ಸ್ವಲ್ಪ ಅಕ್ಕಿ, ಇದು ಅವಲಕ್ಕಿಯನ್ನ ಮೂಟೆ ಕಟ್ಟಿ ಕೊಡ್ತಾಳೆ. ಕಟ್ಟಿ ಕೊಡೋಣ ಏನು ಮಾಡ್ತಾನೆ, ಬರ್ತಾನೆ ಇವ. ಸುಧಾಮ ಬಂದು ಕೃಷ್ಣನನ್ನು ನೋಡೋಣ, ಅಲ್ಲಿ ಇವನು ಎಲ್ಲ ಅರ್ಧ ಪಂಜಿ ಇವೆಲ್ಲ ನೋಡಿ ನೀ ಕೃಷ್ಣನ ದೋಸ್ತೇನಂತ ಅಲ್ಲಿ ದ್ವಾರಪಾಲಕರು ಬಿಡೋದೇ ಇಲ್ಲ. ಅವಾಗ ಸುಧಾಮ ಹೇಳ್ತಾನ, ಆಯ್ತಯ್ಯ ಹೋಗಿ ಅಟ್ಲೀಸ್ಟ್ ನಿಮ್ಮ ದೋಸ್ತು ಸುಧಾಮ ಬಂದನಂತ ಹೇಳು, ಕೃಷ್ಣ ಬರಲಿಲ್ಲ ಅಂದ್ರೆ ನಾ ಹೋಗ್ತೀನಿ, ನಾ ಏನು ಒಳಗೆ ಬರಲ್ಲ ಅಂತಾರೆ. ಅವಾಗ ದ್ವಾರಪಾಲಕರು ಹೋಗಿ ಕೃಷ್ಣಂಗೆ ಹೇಳ್ತಾರೆ, ನಿಮ್ಮ ಯಾರೋ ದೋಸ್ತು ಸುಧಾಮ ಬಂದನಂತ ಹೇಳ. ಕೃಷ್ಣ ಓಡಿ ಬರ್ತಾನೆ ಅಲ್ಲಿಂದ, ಕುಂತಿರ್ತಾನೆ ಇದ್ರ ಮೇಲೆ, ಚಕ್ರವರ್ತಿ ಪಟ್ಟದ ಮೇಲೆ ಓಡಿ ಓಡಿ ಬರ್ತಾನೆ. ಕೃಷ್ಣ ಓಡಿ ಓಡಿ ಬರೋದು ನೋಡಿ ಯಾಕೆ ಹಿಂಗೆ ಓಡಕತ್ತಾನೆ ಕೃಷ್ಣ ಅಂತ ಎಲ್ಲರೂ ಆತನಿಂದ ಬರ್ತಾರೆ. ಓಡಿ ಓಡಿ ಬಂದು ಸುಧಾಮನ ಅಪ್ಕೊಂಡ್ಬಿಡ್ತಾನೆ, ಅಪ್ಕೊಂಡು ಕಣ್ಣೀರು ಹಾಕ್ತಾನೆ. ನೋಡ್ರಿ, ಕೃಷ್ಣ ಏನಪ್ಪ ಅಂದ್ರೆ ಅಷ್ಟು ದೊಡ್ಡ ವ್ಯಕ್ತಿ, ಸುಧಾಮ ದೋಸ್ತನ ಮರೀಲಿಲ್ಲ ಅಂತ. ಎಷ್ಟೇ ದೊಡ್ಡವಾದರೂ ಚಕ್ರವರ್ತಿ ಆದ್ರೂ ತನ್ನ ದೋಸ್ತನನ್ನು ಬಿಟ್ಟುಕೊಡ್ಲಿಲ್ಲ. ಆತನ ಒಳ ಕರ್ಕೊಂಡು ಬಂದು ತಾನು ಕೂಡ ಸೀಟಿನ ಮೇಲೆ ಕೂಡಿಸಿ ಅವನ ಕಾಲು ತೊಳೆದು ಆತಗೆ ಏನೇನು ಎಲ್ಲ ಉಪಚಾರ ಮಾಡ್ತಾನ. ಸುಧಾಮಗೆ ಅಳು ಬಂದ್ಬಿಡ್ತದೆ, ಏನು ನಾನಿಲ್ಲಿ ಕೃಷ್ಣ ಇಲ್ಲಿ, ದೋಸ್ತರೇ ಇರ್ಬೋದು, ಬಟ್ ಈತ ಈಗ ಚಕ್ರಾಧಿಪತಿ ದೇವರು ನನ್ನನ್ನು ಕೂಡಿಸಿ ಕಾಲು ತೊಳೆಯಕತ್ತಾನಲ್ಲ, ಎಂಥ ಒಬ್ಬ ಮಹಾತ್ಮ ಈತ ಅಂತ ಕಣ್ಣೀರು ಬರ್ತದ. ಆ ಕಷ್ಟದಾಗ ನೆನಪಾಗಿ ಬಿಡ್ತದ. ಆ ಒಂದು ಇದ್ರೊಳಗ ಹೆಂಡ್ತಿ ಹೇಳಿ ಕಲಿಸಿದ್ದೆ ನೆನಪೋಗ್ತದ, ಆದ್ರೆ ಕೃಷ್ಣಗೆ ನೆನಪಿರ್ತದ. ಕೃಷ್ಣ ಮತ್ತು ಭಗವಂತ ಎಲ್ಲಷ್ಟು ಗೊತ್ತಿರ್ತದ ಆತಗ. ಏನು ತಂದಿದ್ದಿ ತಿನ್ನಕಂತ ಕೇಳೋಣ, ಸುಧಾಮಗೆ ನಾಚಿಗೆ ಬಂದ್ಬಿಡ್ತದೆ, ಏನು ನಾವು ಬಡವ್ರಿ ಏನು ತಂದಿರ್ಬೋದು ಅಂತ ಅಣ್ಣ. ಅವನಿಗೆ ಏನೋ ದಿಕ್ಚೋಚನ ಗಂಟು ನೋಡ್ತಾನೆ ಕೃಷ್ಣ, ಅಲ್ಲಿ ಏನೋ ಗಂಟದ ಈತ ತೊಗೊಂಡು ಬಂದಿದ್ದು ನನಗೆ ತೋರ್ಸದಂತಾನ. ಏ ಏನಿಲ್ಲ ಏನಿಲ್ಲ ಅಂತಾನ. ಗಂಟು ಕಸ್ಕೊಂತಾನೆ ಕೃಷ್ಣ. ಕಸ್ಕೊಂಡು ಅವಲಕ್ಕಿನ ಕೈಗೆ ಹಾಕೊಂಡು ಬಾಯಿಗೆ ಹಾಕತ್ತಾನ. ಆಹಾ ಎಷ್ಟು ಚಂದ ಅದ, ಅದೆಷ್ಟು ತಿಂತಾನವ, ಅದ್ಭುತ ಅದಿದೆ ಅಂತೇಳಿ ಅವನಿಗೆ ಕಣ್ಣಾಗ. ಯಾಕಂದ್ರೆ ಭಕ್ಷ್ಯ ಭೋಜನಗಳು ಏನಂತೆ ಅಂತ ಭೋಜನ ಎದುರಿಗದ, ಇವ ನನ್ನ ಅವಲಕ್ಕಿ ತಿಂದು ಇಷ್ಟು ಚಂದ ಅದ ಅಂತನಲ್ಲ ಅಂತ ಅಂದ್ರೆ ಆತ ಯಾವುದೋ ಮರ್ತಿರ್ಲ ಕೃಷ್ಣ, ಸುಮ್ಮನೆ ನೆಪಕ್ಕಷ್ಟೇ ಆತ ಏನಪ್ಪ ಅಂದ್ರೆ ಭೂಮಿ ಮೇಲೆ ಇದು ಮಾಡ್ತಿರ್ತಾನೆ. ಲಾಸ್ಟಿಗೆ ಅವ ಸುಧಾಮಗೆ ನೆನಪೇ ಬರೋದಿಲ್ಲ, ನನಗೆ ಬಡತನ ಅದ, ನನಗೆ ಏನಾನು ಕೊಡಂತ. ಸುಧಾಮ ಏನು ಕೇಳೋದೇ ಇಲ್ಲ, ಕೃಷ್ಣ ಯಾವುದೂ ಮರೆಯೋದಿಲ್ಲ. ಸುಧಾಮ ಏನೂ ಕೇಳೋದಿಲ್ಲ. ಲಾಸ್ಟಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಆಯ್ತು ಹೋಗಿ ಬಾ, ಎಲ್ಲ ಒಳ್ಳೇದಾಗ್ಲಿ ಅಂತ ಕೃಷ್ಣ ಕಳಿಸ್ಕೊಡ್ತಾನೆ. ಇವ ಕೇಳೇ ಇರಲ್ಲ ಏನೋ, ಎಲ್ಲ ನೆನಪೋಗ್ಬಿಡ್ತದೆ ಕೃಷ್ಣನ್ ನೋಡಿ. ಆತನ ನೋಡಿ ಭಗವಂತ ಸಾಕಂತಿರ್ತಾನೆ ಅವ. ಅವ ಮನೆಗೆ ಬರಟಿಗೆ ಹೆಂಡತಿ ಎಲ್ಲ ರೇಷ್ಮೆ ಸೀರೆ ಹಾಕೊಂಡು ಮೈ ತುಂಬ ಒಡವೆ ಹಾಕೊಂಡು ಏನಂತೀವಿ ತಟ್ಟೆ ಹಿಡ್ಕೊಂಡು ನಿಂತಿರ್ತಾಳೆ. ಅವನಿಗೆ ಆರತಿ ಬೆಳಗಕ್ಕೆ ಮನಿ ಎಲ್ಲ ಅರಮನೆ ಆಗಿರ್ತದ. ಅವ್ನು ನೋಡಿ ಗಾಬರಿ ಆಗ್ತಾನ, ಏನು ಕೃಷ್ಣ ಕೇಳೇ ಇಲ್ಲ, ಮನಿ ಹೆಂಗೆ ಅರಮನೆ ಆಗಿದೆ ಅಂತ ಕೇಳೋಣ. ಆಕೆ ಅವಾಗ ಹೆಂಡತಿ ಹೇಳ್ತಾಳೆ, ಸುಧಾಮನ ಹೆಂಡತಿ, ಇಲ್ಲ ಕೃಷ್ಣನೇ ಬಂದು ಇದನ್ನೆಲ್ಲ ನಮಗೆ ಮಾಡಿಕೊಟ್ಟನ, ನಮ್ಮ ಬಡತನ ಎಲ್ಲ ನೀಗ್ಯದ ಅಂತ ಹೇಳ್ತಾಳ. ಅವಾಗ ಮತ್ತಿಷ್ಟು ಸುಧಾಮನಿಗೆ ಇದಾಗ್ತದ, ಆತ ದೇವತಾ ಪುರುಷನ ನಾ ಏನೂ ಕೇಳಿಲ್ಲ. ಅದಕ್ಕೆ ಸ್ನೇಹ ಕೃಷ್ಣ ಸುಧಾಮರಂಗಿರ್ಬೇಕಂತ ಹೇಳ್ತಾರೆ. ಸುಧಾಮ ಏನೂ ಕೇಳಿಲ್ಲ, ಕೃಷ್ಣ ಯಾವುದನ್ನು ಮರೀಲಿಲ್ಲ. ಅಷ್ಟು ದೊಡ್ಡ ಚಕ್ರಾಧಿಪತಿ ಆದ್ರೂ ಕೂಡ ಆತ ತನ್ನ ಸ್ನೇಹಿತನನ್ನು ಬಿಡಲಿಲ್ಲ. ಅಂಥವು ಏನಪ್ಪ ಅಂತಂದ್ರೆ down to earth person, person ಅಲ್ಲ ಗಾಡ್, ಪರ್ಸನ್ ಅನ್ನಕ್ಕೆ ಬರಲ್ಲ, ಡೌನ್ ಟು ಅರ್ತ್ ಗಾಡ್ ಆತ. ಅಷ್ಟು ಏನಪ್ಪ ಅಂತಂದ್ರೆ ಒಂದಿದು ಅವರಿಗೆ ಭಾಳಷ್ಟು ಸ್ನೇಹಿತರು ಇರ್ತಾರೆ. ಅಕ್ರೂರ ಅಂತಿರ್ತಾರೆ, ಉದ್ಧವ ಅಂತಿರ್ತಾನೆ. ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ್ದು ಭಗವದ್ಗೀತೆ ಅದು ಆದ್ಗಳೇ ಮತ್ತೆ ಯುದ್ಧ ಆದ್ಗಳೇ ಎಲ್ಲ ಮತ್ತೆ ನೆನಪು ಹೋಗ್ತದೆ ಅರ್ಜುನಗ. ಕೃಷ್ಣ, ನೀ ಆ ಯುದ್ಧ ಭೂಮಿದಾಗ ನನಗೆ ಭಗವದ್ಗೀತೆ ಬೋಧಿಸಿದೆ, 18 ಚಾಪ್ಟರ್ ಬೋಧಿಸಿದೆ, ಅಲ್ಲಿ ನಾನು ಸ್ವಲ್ಪ ಆಂಗ್ಸೈಟಿದಾಗಿದ್ದೆ, ದುಃಖದಾಗಿದ್ದೆ, ನೆನಪೋಗ್ಯದಂತ. ನಾವು ನೀ ಹೇಳಿದ ಪಾಠಗಳು ಸ್ವಲ್ಪ ನನಗೆ ನೆನಪಾಗ್ಯಾವ, ಇನ್ನೊಂದು ಸರ್ತಿ ಬೋಧಿಸಂತಾನ. ಅವಾಗ ಮತ್ತೊಂದು ಸರ್ತಿ ಅರ್ಜುನನಿಗೆ ಪಾಠ ಮಾಡ್ತಾನ. ಅದಕ್ಕೆ ಅನುಗೀತ ಅಂತ ಕರೀತಾರೆ. ಯುದ್ಧ ಭೂಮಿಯಲ್ಲಿ ಹೇಳಿದ್ದು ಏನಪ್ಪ ಅಂದ್ರೆ ಭಗವದ್ಗೀತಾ. ಅವಾಗ ಮತ್ತೆ ಹೊರಗೆ ಬರೋಣ ಹೇಳಿದ್ದು ಅನುಗೀತ. ಲಾಸ್ಟಿಗೆ ತನ್ನ ಕೊನೆಯ ದಿನಗಳಲ್ಲಿ ನೋಡ್ರಿ, ಕೃಷ್ಣನ ಕೊನೆನೂ ಕೂಡ ಏನಪ್ಪ ಅಂದ್ರೆ ಭಾಳ ವಿರೋಚಿತವಾಗಿರ್ತದೆ. ರಾಮಾವತಾರದಾಗ ಆಗಿರ್ತಕ್ಕಂಥದ್ದು ಕನೆಕ್ಟ್ ಇರ್ತದೆ ಕೃಷ್ಣಾವತಾರಕ್ಕೆ. ರಾಮಾವತಾರದಾಗ ವಾಲಿಗೆ ಹಿಂದಲಿಂದ ಹೊಡೆದಿರ್ತಾನೆ, ಗೊತ್ತಿರ್ಬೇಕು ಈ ಕತೆ. ರಾಮಾವತಾರದಾಗ ವಾಲಿ ಸುಗ್ರೀವ ನಡ್ಬರ್ಕ ಯುದ್ಧ ಆಗತ್ನಾಗ ರಾಮ ಏನು ಮಾಡ್ತಾನಪ್ಪ ಅಂದ್ರೆ ವಾಲಿನ ಹಿಂದಲಿಂದ ಬಾಣ ಹೊಡಿತಾನ. ಬಾಣ ಹೊಡ್ಯಾಣ ವಾಲಿ ಸಾಯ್ತಾನ. ಅವಾಗ ಬರೋಣ ವಾಲಿ ಕೇಳ್ತಾನ, ಏನು ಕೃಷ್ಣ, ಇದು ರಾಮ, ನೀನು ಮರ್ಯಾದ ಪುರುಷೋತ್ತಮ, ನನಗೆ ಯಾಕೆ ಹಿಂಗೆ ಹೊಡೆದಿ ಅಂತ ಹೇಳ್ತಾನ. ಹಿಂಗ ಅನ್ಯಾಯವನ್ನು ನಾನು ಖಂಡಿಸಿ ಧರ್ಮ ಸ್ಥಾಪನೆ ಮಾಡಬೇಕಾಗಿದೆ ಅಂತ ಹೇಳ್ತಾನೆ. ಮತ್ತು ನೀ ಹಿಂದಲಿಂದ ಹೊಡೆದಲ್ಲ, ಇದು ಕ್ಷಾತ್ರಿಯ ಧರ್ಮಕ್ಕೆ ಚ್ಯುತಿ ಅಲ್ಲ ಅಂತ ಅಣ್ಣ, ನೀ ಏನು ಚಿಂತೆ ಮಾಡಬೇಡ, ಈ ಜನ್ಮದಾಗ ನಾನು ನಿನಗೆ ಹಿಂಗೆ ಹೊಡೆದೀನಿ, ಮುಂದಿನ ಜನ್ಮದಾಗ ನಾನು ನಿನಗೊಂದು ಅವಕಾಶ ಕೊಡ್ತೀನಿ, ಮುಂದಿನ ಜನ್ಮದಾಗ ನಾನು ಕೃಷ್ಣ ಅವತಾರವಾಗಿ ಹುಟ್ಟುತ್ತೀನಿ, ಅವಾಗ ನೀ ಜರ ಅಂತಕ್ಕಂಥ ಒಬ್ಬ ಬೇಡನಾಗಿ ಹುಟ್ಟು ನನಗೆ ನೀನು ಹೊಡಿ ಅಂತೇಳಿ. ನೋಡ್ರಿ, ದೇವರೇ ಹತ್ತು ಕೊಡ್ತಾನೆ ಆಶೀರ್ವಾದ. ಆಯ್ತು, ಈಗ ನಾನು ನಿನ್ಗೆ ಹೊಡೆದೀನಿ, ಕರ್ಮ ಅಂತಾರಲ್ಲ, ಕರ್ಮ never forget his address. ಕರ್ಮ ಯಾವತ್ತೂ ತಪ್ಪಲ್ಲ, ದೇವ್ರಿಗೂ ತಪ್ಪಿಲ್ಲ. ನೋಡ್ರಿ, ರಾಮ ವಾಲಿ ಹೊಡ್ದ, ವಾಲಿ ರಾಮ ಮತ್ತೆ ಕೃಷ್ಣ ಹೊಡ್ದ. ನೋಡ್ರಿ, ಅಂದ್ರೆ ಕರ್ಮ ಬ್ಯಾಕ್, ನಾವು ಏನು ಕೊಡ್ತೀವಿ ಅದೇ ಬರ್ತದ. ಒಳ್ಳೇದು ಮಾಡಿದ್ರೆ ಒಳ್ಳೇದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು. ಕರ್ಮ it's back ಅಂತ ಹೇಳ್ತಾರೆ. ಅದು ಯಾವತ್ತೂ ಅಡ್ರೆಸ್ಸನ್ನು ಮರೆಯಲ್ಲ. ಹೆಂಗ 1000 ಕರುಗಳಿದ್ರು ಕೂಡ ಒಂದು ಆಕಳು ತನ್ನ ಏನಂತೀವಿ ಮರಿನೇ ಹುಡುಕ್ತದ, 1000 ಕರುಗಳಿದ್ರು. ಹಂಗೆ ಕರ್ಮನೂ ಕೂಡ ನಮ್ಮ ಮನೆಗೆ ಬರ್ತದೆ. ಯಾಕಂದ್ರೆ ನಾವು ಮಾಡಿದ್ದಲ್ಲ, ಅದು ನಮ್ಮನ್ನು ಹುಡ್ಕೊಂಡೇ ಬರ್ತದೆ. ಅವಾಗ ಕೊನೆಯ ದಿನಗಳು, ಕೃಷ್ಣನ ಕೊನೆಯ ದಿನಗಳು ಏನಪ್ಪ ಅಂತಂತಂದ್ರೆ ಲಾಸ್ಟಿಗೆ ಇಲ್ಲಿ ಪ್ರಭಾಸ ಕ್ಷೇತ್ರ ಅಂತ ಬರ್ತದೆ. ಎಲ್ಲಿ? ಗುಜರಾತ್ ಬಳಿ ಪ್ರಭಾಸ ಕ್ಷೇತ್ರ. ಅಲ್ಲಿ ಕೃಷ್ಣ ಮಕ್ಕೊಂಡಿರ್ತಾನ. ಮಕ್ಕೊಂಡು ಅವಾಗ ಜರ ಅಂತಕ್ಕಂಥ ಹೇಳಿದ್ನಲ್ಲ ವಾಲಿ, ಆತ ಏನು ಮಾಡ್ತಾನಪ್ಪ ಅಂತಂದ್ರೆ ಈ ಜನ್ಮದಾಗ ಜರ ಆಗಿರ್ತಾನೆ ಆತ. ಈತನ ಕಾಲುಗಳು ಕಾಣ್ತದ. ಕೃಷ್ಣನ ಮರಣ ಕಾಲಲ್ಲೇ ಇರ್ತದೆ, ಎಲ್ಲಿ ಇರೋದಿಲ್ಲ. ಕಾಲಿನಲ್ಲೇ ಕೃಷ್ಣನ ಮರಣ ಇರ್ತದೆ. ಅದು ಅವನಿಗೂ ಗೊತ್ತಿರಲ್ಲ. ಅವ ಏನು ಮಾಡ್ತಾನೆ, ಒಂದು ಜಿಂಕಿ ಮಕ್ಕಳು ದೂರಿಂದ ನೋಡಿದ್ರೆ ಜಿಂಕಿ ಕಣ್ಣ ಕಾಣ್ತಿರ್ತದೆ. ಅವ ಬಾಣ ತಗೊಂಡು ಹೊಡಿತಾನ, ಸೀದಾ ಬಂದು ಅದು ಕೃಷ್ಣನ ಪಾದಕ್ಕೆ ಚುಚ್ಚುತ್ತದ. ಅಲ್ಲಿ ಕೃಷ್ಣಂದು ಪ್ರಾಣ ಹೋಗ್ತದೆ. ಅವಾಗ ಬಂದು ಅಳ್ತಿರ್ತಾನ ಅವ ಜರ, ಎಂಥದ್ದು ಆಯ್ತಲ್ಲ, ನಾನು ನಿನಗೆ ಜಿಂಕೆ ಅಂತ ಹೊಡೆದೆ ದೇವ, ನನಗೆ ಗೊತ್ತಿಲ್ಲ ಅಂತಂದ್ರೆ, ಇದೆಲ್ಲ ನನ್ನ ಮಹಿಮೆನೇ ಅದ. ಹೋದ ಜನ್ಮದಾಗ ನೀ ವಾಲಿ ಆಗಿದ್ದಿ, ನಾ ರಾಮ ಆಗಿದ್ದೆ, ಈ ಜನ್ಮದಾಗ ನೀನು ಅದು ನನ್ನನ್ನು ಅದನ್ನು ತೀರ್ಸೋಕೆ ನಿನಗೆ ಅವಕಾಶ ಕೊಟ್ಟಿನಿ ಅಂತ ಹೇಳ್ತಾನೆ. ಈ ರೀತಿ ಕೃಷ್ಣ ಕರ್ಮವನ್ನೇ ಮಾಡಿದತ್ತ ಕೊನೆಯವರೆಗೂ ಕೂಡ. ಇಡೀ ಜಗತ್ತಿನ ಎಲ್ಲ ಚಕ್ರಾಧಿಪತ್ಯ ಆತನ ಕಾಲ್ ತೆಳಗಿದ್ರು ಕೂಡ ಯಾವತ್ತೂ ಆತ ಚಕ್ರಾಧಿಪತಿ ಆಗಲಿಲ್ಲ. ಸಾರಥಿಯಾಗಿ ಹೋದ, ಅರ್ಜುನನಿಗೆ ಸಾರಥಿ ಆದತ್ತ. ಯಾಕ ಇದರಿಂದ ಏನು ಗೊತ್ತಾಗ್ತದೆ ಅಂದ್ರೆ ಕರ್ಮ ಸಿದ್ಧಾಂತವನ್ನು ಹೇಳ್ತಾನೆ ಕೃಷ್ಣ. ನಾವು ಬಂದದ್ದು ಕರ್ಮ ಮಾಡಕ. 89ನೇ ವಯಸ್ಸದಾಗ ಅರ್ಜುನನ ಕುದುರೆಯನ್ನ ಮೈ ತೊಳೆದು ತಿಕ್ಕಿ ಸಾರಥಿ ಆಗೋದಂದ್ರೆ ಸುಮ್ಮನೆ ಅಲ್ಲ, 89 ವರ್ಷದಾಗ. ಅಂದ್ರೆ ಕರ್ಮವನ್ನು ಹೇಳ್ತಾನಂತ, ಕೆಲಸ ಮಾಡ್ಬೇಕು ನಾವು.
ಆತ ದೇವರೇ, ದೇವರಾಗಿದ್ರು ಕೂಡ ಕೆಲಸ ಮಾಡಬೇಕು ನಾವು. ಕರ್ಮ ಸಿದ್ಧಾಂತ ಕೊನೆಯವರೆಗೂ ಕೂಡ ನಮ್ಮ ಕರ್ಮವನ್ನು ಬಿಡಂಗಿಲ್ಲ, ಅದನ್ನ ಹೇಳಿಕೊಟ್ಟ. ಇಡೀ ಜಗತ್ತನ್ನು ನಡ್ಸತ್ನೇ ಆತ. ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೆ ಆಗ್ಬೋದಿತ್ತು. ನಾನು ಮನುಷ್ಯನಾಗಿ ಹುಟ್ಟಿ ನಿಮ್ಗೆ ಹೆಂಗೆ ಬದುಕಬೇಕಂತ ತೋರ್ಸಕ್ಕೆ ಹುಟ್ಟೇನು ಕೃಷ್ಣ. ಆತಗೇನು ಇವೆಲ್ಲ ಯುದ್ಧಗಳು, ಈ ಹೆಣ್ತಿಯರು, ಈ ಎಲ್ಲ ದೋಸ್ತರು ಬೇಕಾಗಿಲ್ಲ. ಇಡೀ ಜಗತ್ತೇ ಆತಂದ ಅದ. ಯಾಕೆ ಬಂದನ ಅವತಾರ ರೂಪಿಯಾಗಿ ಅಂದ್ರೆ ಅನ್ಯಾಯವನ್ನು ಮಟ್ಟ ಹಾಕಿ ನ್ಯಾಯವನ್ನು ಉದ್ಧಾರ ಮಾಡಿ ಜನರಿಗೆ ತೋರಿಸ್ಬೇಕು ಭೂಮಿದಾಗ ಹೆಂಗೆ ಬದುಕ್ಬೇಕು ನಾವು. ಕರ್ಮಯೋಗ, ಕೃಷ್ಣಂದು ದೊಡ್ಡ ಯೋಗ ಅಂದ್ರೆ ಕರ್ಮಯೋಗ, ಜ್ಞಾನಯೋಗ, ಭಕ್ತಿ ಯೋಗ. ಕೃಷ್ಣನ ಮೂರು ಯೋಗಗಳು ಇವೆಲ್ಲ ಭಗವದ್ಗೀತೆದಾಗ ಬರ್ತದೆ. ಭಾಳ ಹೇಳ್ಕೊಂತ ಹೋದ್ರೆ ದೊಡ್ಡದದ. ಇವನ್ನೆಲ್ಲ ಬೋಧಿಸಿ ಏನು ಮಾಡ್ತಾನಪ್ಪ ಅಂದ್ರೆ ಕೃಷ್ಣ ತನ್ನ ಅವತಾರವನ್ನು ಅಂತ್ಯ ಮಾಡ್ತಾನೆ. ಹೋಗೋತ್ನಾಗೂ ಉದ್ಧವ ಹೇಳ್ತಾನೆ, ಉದ್ಧವ ಗೀತ ಲಾಸ್ಟಿಗೆ. ಉದ್ಧವ ಅಂತಕ್ಕಂಥದ್ದು ಶ್ರೀಕೃಷ್ಣನ ಏನಪ್ಪ ಅಂದ್ರೆ ಫ್ರೆಂಡ್ ಕಮ್ಮ ಭಕ್ತ. ಆತಗ ಕೊನೆ ಕ್ಷಣದಾಗ ಹೇಳ್ತಾನೆ, ನೀ ಏನು ಇದು ಮಾಡಬೇಡ, ಇನ್ನು ನನ್ನ ಅವತಾರ ಮುಗಿಯಕ್ಕೆ ಬಂದದ ಅಂತೇಳಿ ಉದ್ಧವ ಗೀತ ಬೋಧಿಸ್ತಾನ ಆತಗ. ನೀನು ಇಲ್ಲಿಂದ ಸೀದಾ ಬದ್ರಿಕಾಶ್ರಮಕ್ಕೆ ಹೋಗು, ಹಿಮಾಲಯದಲ್ಲಿರ್ತಕ್ಕಂಥದ್ದು, ಅಲ್ಲಿ ಧ್ಯಾನ ಮಾಡು ಎಲ್ಲ. ಆತಗನು ಏನಪ್ಪ ಅಂದ್ರೆ ಒಳ್ಳೆಯ ಬೋಧನೆ ಮಾಡ್ತಾನೆ. ಅದಕ್ಕೆ ಉದ್ಧವ ಗೀತ ಅಂತ ಕರೀತಾರೆ. ಭಗವದ್ಗೀತಾ, ಅನುಗೀತ, ಉದ್ಧವ ಗೀತ ಇವೆಲ್ಲ ಶ್ರೀಕೃಷ್ಣ ಪರಮಾತ್ಮ ಬೋಧಿಸಿದ್ದು. ಎರಡು ಅರ್ಜುನನಿಗೆ ಬೋಧಿಸ್ತಾನ, ಒಂದು ಉದ್ಧವಕ್ಕೆ ಬೋಧಿಸ್ತಾನೆ. ಈ ರೀತಿ ಶ್ರೀಕೃಷ್ಣಂದು ಒಂದು ದಿವ್ಯ ಬದುಕು. ಆತಗ ಚೌಕಟ್ಟದಾಗ ಸಿಗಲ್ಲ ವ್ಯಕ್ತಿತ್ವ ಶ್ರೀ ಕೃಷ್ಣಂದು ನಮಗೆ. ರಾಧೆ ಗೊತ್ತಿರ್ಬೇಕಲ್ಲ, ರಾಧೆ ಶ್ರೀಕೃಷ್ಣನ ಲವರ್, ಹೌದಾ, ಪ್ರೇಯಸಿ. ಆದ್ರ ಯಾವತ್ತೂ ಕೂಡ ರಾಧೆ ಜೊತೆ ಇರ್ತದ ಮದುವೆನೇ ಆಗಲಿಲ್ಲ. ಆದ್ರೆ ರಾಧೆ ಅಷ್ಟು ಶ್ರೀಕೃಷ್ಣನನ್ನು ಯಾರೂ ಪ್ರೀತಿಸಿಲ್ಲ. ಏ ಕೇಳ್ರಿಲ್ಲಿ, ರಾಧೆ ಅಷ್ಟು ಕೃಷ್ಣನನ್ನ ಪ್ರೀತಿಸೋದು ಯಾರಿಲ್ಲ. ಅದನ್ನ ಮತ್ತೆ ಅದೊಂದು ಕಥೆ ಅದ. ಅದು ಹಿಂದಕ್ಕಿನ ಜನ್ಮದಾಗ ಏನಪ್ಪ ಅಂದ್ರೆ ಒಂದು ಇದು ಬರ್ತದ. ಯಾಕೆ ರಾಧೆ ಅಂತಂದ್ರೆ ಲಕ್ಷ್ಮೀನೇ ಆಕೆ, ಕೃಷ್ಣ ಅಂತಂದ್ರೆ ವಿಷ್ಣು. ಹಿಂದಕ್ಕಿನ ಜನ್ಮದಾಗ ಒಂದು ಘಟನೆ ನಡೀತು, ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಏನು, ಒಬ್ಬ ರಾಕ್ಷಸ ದೊಡ್ಡ ತಪಸ್ಸು ಮಾಡ್ತಾನೆ, ಇದು ವಿಷ್ಣುವನ್ನು ಕುರಿತು. ವಿಷ್ಣು ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿ ಏನು ವರ ಬೇಕು ಕೇಳಂತಾನ. ಮೊದಲೇ ದೇವ್ರು ಆಯ್ತು, ಮತ್ತೆ ಯಾಕಂದ್ರೆ ತಪಸ್ ಮಾಡಿರ್ತಾರ, ಏನು ಕೇಳ್ಬೇಕು ಅವ ರಾಕ್ಷಸ, ನನಗೆ ಲಕ್ಷ್ಮಿನೇ ಬೇಕಂತ ನಾವು. ಅದಕ್ಕೆ ನಾರಾಯಣಗೆ ಪರೇಶಾನಿ ಆಗ್ಬಿಡ್ತಾನೆ, ಇದೇನಿದು ಲಕ್ಷ್ಮಿಯನ್ನೇ ಕೇಳಿಬಿಟ್ನಲ್ಲ ಇವ ಅಂತ ನಾರಾಯಣ ವಿಚಾರ ಮಾಡ್ತಾನ. ಆಯ್ತು, ಅವನು ತಲೆ ಓಡಿಸ್ತಾನ. ನೆಕ್ಸ್ಟ್ ಜನ್ಮದಾಗ ನಾವು ಕೃಷ್ಣಾವತಾರವಾಗಿ ನನ್ನ ಜನ್ಮ ಅದ, ಅವಾಗ ನನ್ನ ಜೊತೆ ರಾಧೆನೂ, ಲಕ್ಷ್ಮಿಗೆ ರಾಧೆ ಬರ್ತಾಳ, ಆದ್ರೆ ನೀನು ಆ ಜನ್ಮದಾಗ ಶಿಖಂಡಿಯಾಗಿ ಹುಡ್ತಿದ್ದಿ. ಶಿಖಂಡಿ ಅಂದ್ರೆ ಗೊತ್ತಲ್ಲ? ಶಿಖಂಡಿ ಅಂದ್ರೆ ಏನಂತೀರಿ ನೀವು? ನಪುಂಸಕಾಗಿ ಹುಟ್ಟುತ್ತಿದೆ, ರಾಧೆ ನಿನಗೆ ಹೆಂಡತಿ ಆಗ್ತಾಳೆ. ಅವನು ಕೇಳಿದ್ದ ಅದೇ ವಾ ಜನ್ಮದಾಗ ಏನು ಕೇಳಿರ್ತಾನ? ಲಕ್ಷ್ಮಿ ನನ್ನಕ್ಕೆ ಆಗ್ಬೇಕು. ಲಕ್ಷ್ಮಿ ಮೀನ್ಸ್ ಅದೇ ದೇವಿ ನನಗೆ ಮದುವೆ ಆಗ್ಬೇಕಂತನ. ರಾಮಾಯಣ ಇದು ಯಾರು ವಿಷ್ಣು ತಲೆ ಓಡಿಸಿ ಏನು ಮಾಡ್ತಾನ? ಕೃಷ್ಣಾವತಾರದಾಗ ನಾವು ಬರ್ತೀವಿ, ನಾನು ಬರ್ತೀನಿ, ಲಕ್ಷ್ಮಿನೂ ಬರ್ತಾಳೆ, ನಾನು ಕೃಷ್ಣ ಆಗಿರ್ತೀನಿ, ಲಕ್ಷ್ಮಿ ರಾಧೆ ಆಗ್ತಾಳೆ. ಆ ಜನ್ಮದಾಗ ನೀ ರಾಧೆಗೆ ಮದುವೆ ಆಗ್ತಿದ್ದೆ, ಬಟ್ ನೀನು ನಪುಂಸಕನಾಗಿ ಹುಟ್ಟುತ್ತಿದ್ದೆ ಅಂತ ಏನಪ್ಪ ಅಂದ್ರೆ ವರ ಕೊಡ್ತಾನೆ. ಅಲ್ಲಿ ಮದುವೆ ಆಗ್ತದೆ ರಾಧೆಗೆ, ಅವನ ಜೊತೆಗೆ, ಆ ನಪುಂಸಕನ ಜೊತೆಗೆ ಮದುವೆ ಆಗ್ತದೆ. ಏನು ಮಕ್ಕಳಾಗಲ್ಲ, ಗೊತ್ತದಲ್ಲ ನಪುಂಸಕ ಅಂದ್ರೆ ಏನಂತೇಳಿ. ಸೊ ಈ ರೀತಿ ಹಿಂದಿನ ಕತೆ. ರಾಧೆ ಅಷ್ಟು ಕೃಷ್ಣನ ಯಾರು ಪ್ರೀತಿಸಲ್ಲ, ಆದ್ರೆ ರಾಧೆ ಕೃಷ್ಣ ಒಂದಾಗಲ್ಲ. ಯಾಕಂದ್ರೆ ಹಿಂದಿನ ಜನ್ಮದ ಕರ್ಮ ಹೇಳಿದ್ನಲ್ಲ, ಕರ್ಮಗಳು ಯಾರನ್ನೂ ಬಿಡಲ್ಲ, ದೇವ್ರನ್ನೂ ಬಿಟ್ಟಿಲ್ಲ. ಕೃಷ್ಣಗ ಒಡೆಯಲ್ಪಡ್ತಾನ, ಮನುಷ್ಯ ಒಬ್ಬ ಜರಾಸಂಧ, ಒಬ್ಬ ಜರ ಹೊಡಿತಾನ ಅವನಿಗೆ. ಯಾಕೆ? ಅದು ಅಗೇನ್ ಕರ್ಮ. ಅದೇ ನಮ್ಮ ಕರ್ಮಗಳು. ಅದಕ್ಕೆ ಕೃಷ್ಣ ಹೇಳಿದ ಕರ್ಮಯೋಗ. ನೀನು ಒಳ್ಳೆ ಕರ್ಮಗಳು ಮಾಡಿದ್ರೆ ನಿನ್ಗೆ ಒಳ್ಳೇದೇ ಆಗ್ತದೆ. ನೀನು ದೇವರಿದ್ದನ್ನು ತಪ್ಸಕ್ಕೆ ಸಾಧ್ಯ ಇಲ್ಲ, ಕರ್ಮದಿಂದ ತಪ್ಸಕ್ಕೆ ದೇವ್ರಿಗೂ ಕೂಡ ಸಾಧ್ಯ ಇಲ್ಲ ಅಂತೇಳಿ ಕೃಷ್ಣನ ಲೈಫ್ ನಮಗೇನಪ್ಪ ಅಂದ್ರೆ ಒಂದು ದಾರಿದೀಪ. ಕೃಷ್ಣ ತೋರಿಸಿದ್ದದೇ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ, ಇದರಿಂದನೇ ನಡೀರಿ ನೀವು ಅಂತ. ಆತ ಬಂದದ್ದು, ಆತ ದೇವರು, ಆತ ಎಲ್ಲ ಸೃಷ್ಟಿ ಮಾಡ್ಯಾನ. ಯಾಕೆ ಬಂದ? ನಮ್ಗೆ ಹೆಂಗೆ ಬದುಕಬೇಕು ಭೂಮಿ ಮೇಲೆ ಅಂತ ತೋರ್ಸಕ್ಕೆ ಬಂದ. ಯಾವ ರೀತಿ ಸಂಬಂಧಗಳನ್ನು ನಿಭಾಯಿಸಬೇಕು, ಹೆಂಡತಿ ಜೊತೆಗೆ ಹೆಂಗ, ಸ್ನೇಹಿತರ ಜೊತೆಗೆ ಹೆಂಗ, ವೈರಿಗಳ ಜೊತೆಗೆ ಹೆಂಗ, ಮ್ಯಾನೇಜ್ಮೆಂಟ್. ದೊಡ್ಡ ಕೃಷ್ಣ ಒಬ್ಬ ಮ್ಯಾನೇಜ್ಮೆಂಟ್ ಅದ. ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಜೀವನವನ್ನು ಅಂತ ಅತಿ ಸುಂದರವಾಗಿ ನಮಗೆ ಹೇಳಿಕೊಟ್ಟ. ಆತ ಯಾರಿಗೂ ಅಂಟ್ಕೊಳ್ಳಿಲ್ಲ. ಆತ ಯಾರ ಜೊತೆಗೂ ಕೂಡ ಡಿಟ್ಯಾಚ್ಡ್ ಅಟ್ಯಾಚ್ಮೆಂಟ್ ಕೃಷ್ಣಂದು. ಈಗ ಹೇಳಿದ್ನಲ್ಲ, ಡಿಟ್ಯಾಚ್ಡ್ ಅಟ್ಯಾಚ್ಮೆಂಟ್ ಇದ್ದರೂ ಕೂಡ ಇರ್ಲಾರ್ದಂಗೆ ಸಂಬಂಧಿಕರು, ಬಟ್ ಆದ್ರೂ ಕೂಡ ಅತಿಯಾಗಿಲ್ಲ, ಯಾರೂ ಕೂಡ ಅತಿಯಲ್ಲ. ಯಾಕಂದ್ರೆ ಎಲ್ಲರೂ ಒಂದು ದಿವ್ಸ ಹೋಗೋರೆ. ನ್ಯಾಯವನ್ನು ಏನಪ್ಪ ಅಂದ್ರೆ ನ್ಯಾಯವಾಗಿ ನಡೀರಿ, ಕೆಲಸಗಳನ್ನು ಮಾಡ್ರಿ, ಕರ್ಮಯೋಗ ಇರಲಿ ಅಂತ ಹೇಳಿಕೊಟ್ಟವ ಏನಪ್ಪ ಅಂದ್ರೆ ಕೃಷ್ಣ. ಈ ರೀತಿ ಕೃಷ್ಣ ಏನಪ್ಪ ಅಂತಂದ್ರೆ ಕೃಷ್ಣನ ಥ್ರೂಔಟ್ ಬದುಕು ಹೋರಾಟದಿಂದ ಕೂಡಿದ್ದು, ಅಧರ್ಮವನ್ನು ನಾಶ ಮಾಡಿ ಏನಪ್ಪ ಅಂತಂದ್ರೆ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ ಕೊನೆವರೆಗೂ ಕೂಡ. ಲಾಸ್ಟಿಗೆ ಕೃಷ್ಣ ಹೇಳಿದ್ನಲ್ಲ, ಕೃಷ್ಣ ಏನು ಜರ ಬಿಟ್ಟು ಬಾಣಕ್ಕೆ ಲಾಸ್ಟಿಗೆ ಪಾಂಡವರು ಬಂದು ಆ ಶರೀರವನ್ನು ಸುಡ್ತಾರೆ. ಸುಟ್ಟುಗಳೇ ಸುಟ್ಟು ಇದನ್ನ ಏನಂತೀವಿ, ಬೂದಿಯನ್ನ ಸಮುದ್ರದಾಗ ಬಿಡ್ತಾರೆ. ಆದ್ರೆ ಕೃಷ್ಣನ ಹೃದಯ ಸುಟ್ಟಿರಲ್ಲ ನೋಡ್ರಿ. ಕೃಷ್ಣನ ದೇಹ ಎಲ್ಲ ಸುಟ್ಟಿರ್ತಾರೆ, ಹೃದಯ ಸುಟ್ಟಿರಲ್ಲ. ಆ ಹೃದಯ ತೇಲಿಕೆ ಅಂತ ಬರ್ತದ. ತೇಲಿಕೆ ಅಂತ ಬಂದು ಈ ಪೂರಿ ಅದಲ್ಲ, ಈಗ ಒಡಿಶಾ ಕೇಳಿರಲ್ಲ, ಒಡಿಶಾ ರಾಜ್ಯದ ಪೂರಿ ಅಂತಕ್ಕಂಥ ಒಂದು ಊರು. ಅಲ್ಲಿ ಒಬ್ಬ ರಾಜ ಇರ್ತಾನೆ, ಅವನ ಕನಸ್ದಾಗ ಬರ್ತಾನೆ, ಸಮುದ್ರದಾಗ ನನ್ನ ಹೃದಯ ತೇಲ್ಕೊಂಡು ಬರಕತ್ತದ, ಅದು ಇನ್ನೂ ಸುಟ್ಟಿಲ್ಲ, ಅದನ್ನು ನೀನು ಒಂದು ಮರದ ಏನಂತೀಯ ಐಡಲ್ನಲ್ಲಿ ಇಡು, ನಾನಪ್ಪ ಅಂತಂದ್ರೆ ಇಲ್ಲಿ ಪೂರಿಯಲ್ಲಿ ನೆಲೆ ನಿಂತು ಏನಪ್ಪ ಅಂದ್ರೆ ಭಕ್ತರನ್ನ ಕೂಡ ಏನಪ್ಪ ಅಂತಂದ್ರೆ ಬ್ಲೆಸ್ಸಿಂಗ್ ಮಾಡ್ತೇನೆ ಅಂತ ಹೇಳ್ತಾನೆ. ಅವಾಗ ರಾಜ ಬಂದು ಆ ಏನು ಸಮುದ್ರದಾಗ ಬರ್ತಿರ್ತದಲ್ಲ ಕೃಷ್ಣನ ಹೃದಯ, ಅದನ್ನು ತಗೊಂಡು ಏನಪ್ಪ ಅಂತಂದ್ರೆ ಒಂದು ಮರದ ಏನು ಐಡಲ್ನಲ್ಲಿ, ಮೂರ್ತಿಯಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಈಗೂನು ಅದದು ಕೃಷ್ಣನ ಹೃದಯವನ್ನು ಈಗೂನು ನೋಡ್ಬೋದು ನೀವು. ಪೂರಿಯ ಜಗನ್ನಾಥ ಮಂದಿರದಲ್ಲಿ ಅದು ಪೂಜಿಸಲ್ಪಡ್ತದೆ. ಬಟ್ ಅದನ್ನು ನಮಗೆ ಮುಟ್ಟ ಕೊಡಲ್ಲ. ಹೊರಗಡೆ ಏನಪ್ಪ ಅಂತಂದ್ರೆ ಮರದ ಮೂರ್ತಿ ಅದ. ಆ ಮರದ ಒಳಗಡೆ ಏನಪ್ಪ ಅಂದ್ರೆ ಕೃಷ್ಣನ ಹೃದಯ ಅದ. ಅದನ್ನು ಯಾರೂ ನೋಡಂಗಿಲ್ಲ. ಅದನ್ನು ಎಷ್ಟೋ 12 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾರೆ, ಒಂದು ಮರದಿಂದ ಇನ್ನೊಂದು ಮರಕ್ಕೆ ಮೂರ್ತಿಗೆ. ಆ ಚೇಂಜ್ ಮಾಡತ್ತೆ ಕಣ್ಣಿಗೆಲ್ಲ ಬಟ್ಟೆ ಕಟ್ಕೊಂಡಿರ್ತಾರೆ, ಅದನ್ನು ಚೇಂಜ್ ಮಾಡ್ತಾರೆ. ಅದು ಹೇಳ್ತಾರೆ ಹೆಂಗದಪ್ಪ ಅಂತಂದ್ರೆ ಮೊಲ ಇದ್ದಂಗೆ ಹಿಂಗೆ ಹಿಡಿದ್ರೆ ಕೈಯಾಗ ಪುಟಿತದ ಅಂತ ಹೇಳ್ತಾರೆ ಆ ಪೂಜಾರಿಗಳು. ಆ ಕೃಷ್ಣನ ಹೃದಯ ಈಗಲೂ ಕೂಡ ಜೀವಂತ ಅದ. ಪೂರಿಯ ಜಗನ್ನಾಥ ಮಂದಿರದಾಗ ಅದ. ಪೂರಿ ಜಗನ್ನಾಥ ಭಾಳ ಫೇಮಸ್ಸು. ಏನು ಜಾತ್ರೆ ಪೂರ್ತಿ ಇಡೀ ನಮ್ಮ ಭಾರತ ಅಲ್ಲ, ವಿಶ್ವದಾಗ ಅತ್ಯಂತ ದೊಡ್ಡ ಜಾತ್ರೆ. ಈಗಲೂ ಕೂಡ ಶ್ರೀಕೃಷ್ಣನ ಹೃದಯವನ್ನು ನಾವು ನೋಡ್ಬೋದು. ಈಗಲೂ ಕೂಡ ಕಲಿಯುಗದಾಗೂ ಕೂಡ ಆತನ ಆಶೀರ್ವಾದವನ್ನು ಪಡಿಬೋದು. ನಾವು ಒಳ್ಳೆಯ ರೀತಿ ಜ್ಞಾನವಂತರಾಗಿ ಭಕ್ತಿ ಮಾರ್ಗದಿಂದ ಕರ್ಮಯೋಗವನ್ನು ಆಚರಣೆ ಮಾಡಿದ್ದೇ ಆದ್ರೆ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಇಲ್ಲಿವರೆಗೂ ಕೂಡ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಕೃಷ್ಣಾರ್ಪಣಮಸ್ತು. ನಮಸ್ತೆ.